ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ.
ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ. ಮಲೆನಾಡು ಮತ್ತು ಸುತ್ತಮುತ್ತಲಿನ ಜನತೆಗೆ ವಿಶ್ವ ದರ್ಜೆಯ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅತ್ಯಾಧುನಿಕ ಯಂತ್ರೋಪಕರಣಗಳು, ನುರಿತ ತಜ್ಞ ವೈದ್ಯರುಗಳು ಹಾಗೂ ಅನುಭವಿ ಶುಶ್ರೂಷಕಿಯರ ತಂಡದೊಂದಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ತುರ್ತು ಸೇವೆಯನ್ನ ಒದಗಿಸುತ್ತಿದೆ. ಆಸ್ಪತ್ರೆಯಲ್ಲಿ ಮೂವತ್ತೆರಡಕ್ಕೂ ಅಧಿಕ ವೈದ್ಯಕೀಯ ಸೇವೆಗಳು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿರುವುದು. ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವಲ್ಲಿ ಕಾರ್ಯನಿರತವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು.
ಆತ್ಮೀಯ ಕೇಳುಗರೆ, ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಇಂದಿನ ವಿಷಯ ಗ್ಯಾಂಗ್ರೀನ್ ಮತ್ತು ರಕ್ತನಾಳ. ಈ ವಿಷಯ ಕುರಿತು ಮಾತಾಡೋದಕ್ಕೆ ನಮ್ಮ ಜೊತೆಗೆ ರಕ್ತನಾಳ ತಜ್ಞರಾದಂತಹ ಡಾಕ್ಟರ್ ಶ್ರೀಶ ರಾವ್ ಅವರು ಇದ್ದಾರೆ. ಅವರು ಇಂದು ನಮಗೆ ಗ್ಯಾಂಗ್ರೀನ್ ಮತ್ತು ರಕ್ತನಾಳ ಈ ಕುರಿತಾಗಿ ಸವಿಸ್ತಾರವಾಗಿ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ
ಸರ್. ಇವತ್ತಿನ ವಿಚಾರದ ಕುರಿತು ಮಾತಾಡೋದಾದರೆ ಪ್ರಾರಂಭದಲ್ಲಿ ಈ ರಕ್ತನಾಳ ಅಂದರೆ ಏನು ಅಂತ ಹೇಳ್ತೀರಿ ಸರ್?
ಈಗ ರಕ್ತನಾಳ ಅಂದರೆ ಒಂದು ಪೈಪ್ ಇದ್ದಾಗೆ. ಈಗ ನಮ್ಮ ಮನೆಯಲ್ಲಿ ಒಂದು ಎಲ್ಲ ಮನೆಯಲ್ಲಿ ಒಂದು ಟ್ಯಾಂಕ್ ಇರುತ್ತೆ, ಓವರ್ ಟ್ಯಾಂಕ್ ಇರುತ್ತೆ. ಅಲ್ಲಿಂದ ಎಲ್ಲ ಪ್ರತಿಯೊಂದು ರೂಮ್ಗಾಗಲಿ ಬಾತ್ರೂಮ್ಗಾಗಲಿ ಒಂದೊಂದು ಪೈಪಿಂದ ನೀರು ಬರ್ತಾ ಇರ್ತದೆ. ಅದೇ ಥರ ನಮ್ಮ ಅದು ಶುದ್ಧ ರಕ್ತ, ಶುದ್ಧ. ಹಾಗೆ ನಾವೆಲ್ಲ ಈ ಡ್ರೈನೇಜ್ ಈ ಡ್ರೈನೇಜ್ ಮೂಲಕ ಎಲ್ಲ ಮತ್ತೆ ಪೈಪಿಂದ ವಾಪಸ್ಸು ನಿಮ್ಮ ಕಾರ್ಪೊರೇಷನ್ಗೆ ಹೋಗಿ ಅಲ್ಲಿ ಕ್ಲೀನಿಂಗ್ ಎಲ್ಲ ಆಗಿ ಮತ್ತೆ ಅದೇ ನೀರನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ರಿಟರ್ನ್ ಹಾಗೆ ಆ ಥರ ಒಂದು ಸೈಕಲ್, ವಿಶಿಯಸ್ ಸೈಕಲ್ ಇದ್ದಾಗೆ ಇದು ರಕ್ತನಾಳ ಅಂದರೆ ಒಂದು ಪೈಪ್ ಇದ್ದಾಗೆ. ಹಾಗೆ ಎರಡು ಟೈಪ್ ರಕ್ತನಾಳ ಬರುತ್ತೆ, ಒಂದು ಅಪಧಮನಿ, ಅಭಿಧಮನಿ. ಈಗ ಎಲ್ಲರಿಗೂ ಗೊತ್ತು ಹೃದಯ, ಹೃದಯ ಅಂದರೆ ಏನು, ಒಂದು ಪಂಪ್ ಇದ್ದಾಗೆ. ಸೊ ಹೃದಯ ಪಂಪ್ ಮಾಡಿದಾಗ ಈ ರಕ್ತ ಈ ಪೈಪ್ ಮೂಲಕ, ಈ ನಾಳಿ ಮೂಲಕ ಎಲ್ಲ ಪ್ರತಿಯೊಂದು ದೇಹದ ಪ್ರತಿಯೊಂದು ಆರ್ಗನ್ ಗೆ ರೀಚ್ ಆಗುತ್ತೆ, ಹೋಗುತ್ತೆ. ಅಲ್ಲಿ ಆ ರಕ್ತ ಮೂಲಕ ನಮಗೇನು ನ್ಯೂಟ್ರಿಷನ್, ಏನೇನು ಆಹಾರ ಬೇಕು ಪ್ರತಿಯೊಂದು ಇದು ಸೆಲ್ಸಿಗೆ ಹೋಗಿ ರೀಚ್ ಆಗುತ್ತೆ. ಅಲ್ಲಿ ಆ ಸೆಲ್ಸಲ್ಲಿ ಏನು ಮೆಟಬಾಲಿಸಮ್ ಎಲ್ಲ ಆಗುತ್ತೆ, ಅದರಿಂದ ಏನೇನು ಅಶುದ್ಧ ಕ್ರಿಯೇಟ್ ಆಗುತ್ತೆ, ಅದೆಲ್ಲ ವಾಪಸ್ಸು ಅಭಿಧಮನಿ, ಅಭಿಧಮನಿ ಅಂತ ಮತ್ತೆ ಇನ್ನೊಂದು ಪೈಪ್ ಥರ ನಾಳ ಇರುತ್ತೆ, ಅದರಿಂದ ವಾಪಸ್ಸು ಲಂಗ್ಸಿಗೆ ಬಂದು ಲಂಗ್ಸಲ್ಲಿ ಆಕ್ಸಿಜನೇಟೆಡ್ ಆಮ್ಲಜನಕದಿಂದ ಆಕ್ಸಿಜನೇಟ್ ಆಗಿ ಬ್ಲಡ್ ಶುದ್ಧಿಯಾಗಿ, ರಕ್ತ ಶುದ್ಧಿಯಾಗಿ ವಾಪಸ್ ಹಾರ್ಟಿಗೆ ಬರುತ್ತೆ. ಸೊ ಇದೊಂದು ಸೈಕಲ್ಲು. ಸೊ ಹಾರ್ಟ್ ಪಂಪ್ ಆದಾಗ ಅಪಧಮನಿ ಮೂಲಕ ಎಲ್ಲ ರಕ್ತ ಎಲ್ಲ ಆರ್ಗನ್ಸಿಗೆ ಹೋಗಿ ಮತ್ತು ವಾಪಸ್ಸು ಎಲ್ಲ ಆರ್ಗನ್ಸಿಂದ ಇದು ರಿಟರ್ನ್ ಅಭಿಧಮನಿ ಮೂಲಕ ಲಂಗ್ಸ್ ಮೂಲಕ ಹಾರ್ಟಿಗೆ ಬರುತ್ತೆ. ಸೊ ಇದೊಂದು ಸೈಕಲ್ ಆಗ್ತಾ ಇರುತ್ತೆ. ಸೊ ಇದಕ್ಕೆ ನಾವು ರಕ್ತನಾಳ ಅಂತ ಹೇಳ್ತೀವಿ. ನಮ್ಮ ದೇಹದಲ್ಲಿ ಎಲ್ಲ ಭಾಗಗಳಿಗೂ ಎರಡು ರಕ್ತನಾಳ ಇದ್ದೇ ಇರುತ್ತೆ, ಒಂದು ಅಪಧಮನಿ, ಒಂದು ಅಭಿಧಮನಿ.
ಒಟ್ಟು ದೇಹದಲ್ಲಿ ರಕ್ತನಾಳಗಳ ಪ್ರಾಮುಖ್ಯತೆ ಬಹಳ ಮುಖ್ಯವಾದದ್ದು ಅಂತ ಹೇಳ್ತಾ ಇದೆ.
ಹಾಂ, ಬಹಳ ಪ್ರಾಮುಖ್ಯ ಅದು.
ಇದ್ರ ಜೊತೆಗೆ ಸರ್, ಈ ನರ ಮತ್ತು ರಕ್ತನಾಳ, ನರ ಅಂದರೆ ಎಲ್ರಿಗೂ ಗೊತ್ತೇ ಇರುತ್ತೆ, ಅದ್ರ ಜೊತೆಗೆ ರಕ್ತನಾಳ ಇವುಗಳ ನಡುವೆ ಇರತಕ್ಕಂಥ ವ್ಯತ್ಯಾಸಗಳೇನು ಅಂತ ಹೇಳ್ತೀರಿ ಸರ್?
ಹಾಂ, ಈಗ ನಮಗೆ ಈಗ ಏನಂದರೆ ನಮ್ಮ ಪಬ್ಲಿಕ್ಕಿಗೆ ಒಂಥರ ಅವರು ಕನ್ಫ್ಯೂಷನಲ್ಲಿ ಇರ್ತಾರೆ. ಎಲ್ಲ ಏನು ರಕ್ತನಾಳ ರೋಗ ಬಂದರು ನಾ ನರ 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 ಅಂತ ಹೇಳ್ತಾ ಇರ್ತಾರೆ. ಸೊ ನರ ಬೇರೆ, ರಕ್ತನಾಳ ಬೇರೆ, ನಾಳ ಬೇರೆ, ರಕ್ತ ನರ ಬೇರೆ. ನರ ಅಂದರೆ ಏನು? ನರ ನಮ್ಮ ಮೆದುಳಿನ ಮೆದುಳಿಗೆ ಕನೆಕ್ಷನ್ ಇರುತ್ತೆ, ಬೆನ್ನ ಹುರಿಯ ಮೂಲಕ ಇಲ್ಲ ಡೈರೆಕ್ಟ್ ನಮ್ಮ ತಲೆ ಒಳಗೆ ಮೆದುಳಿಗೆ ಕನೆಕ್ಷನ್ ಇರುತ್ತೆ. ಸೊ ನರ ನರದಲ್ಲಿ ಏನು ರಕ್ತ ಪಾಸ್ ಆಗೋದಿಲ್ಲ, ನರದಲ್ಲಿ ಒಂದು ಒಂದು ಏನಂದರೆ ಕರೆಂಟ್ ಥರ ಪಾಸ್ ಆಗ್ತಾ ಇರುತ್ತೆ. ಅಂದರೆ ನರದಲ್ಲಿ ಏನಾಗುತ್ತೆ, ನಮ್ಮ ಬ್ರೈನಿಂದ ಏನೇನು ಸಿಗ್ನಲ್ಸ್ ಬರುತ್ತೆ, ಏನೇನು ಕೆಲಸ ಮಾಡಬೇಕು, ಆ ಸಿಗ್ನಲ್ಸ್ ನರದ ಮೂಲಕ ಎಲ್ಲ ಪ್ರತಿಯೊಂದು ಭಾಗಕ್ಕೆ ರೀಚ್ ಆಗ್ತಾ ಇರುತ್ತೆ. ಅದು ನರ. ನರದ ತಜ್ಞರು ನಿಮ್ಗೆ ಗೊತ್ತಿರ್ತದೆ, ನ್ಯೂರೋ ಸರ್ಜನ್ ಇದ್ದಾರೆ, ನ್ಯೂರಾಲಜಿಸ್ಟ್ ಇದ್ದಾರೆ ಅವರು. ನಾವೇನು ಮಾಡ್ತೀವಿ, ರಕ್ತನಾಳದ ಯಾವುದೇ ರೋಗ ಬಂದಾಗ ನಾವು ಅದಕ್ಕೆ ಚಿಕಿತ್ಸೆ ಕೊಡ್ತೇವೆ. ಇದು ರಕ್ತನಾಳ ಬೇರೆ, ನರ ಬೇರೆ. ರಕ್ತನಾಳದ ಒಳಗೆ ರಕ್ತ ಪಾಸ್ ಆಗುತ್ತೆ, ಅದು ಯಾವಾಗಲೂ ಹಾರ್ಟಿಗೆ ಕನೆಕ್ಟ್ ಇರುತ್ತೆ. ಆದರೆ ನರ ಆಲ್ರೆಡಿ ಯಾವಾಗಲೂ ಇದು ಮೆದುಳಿಗೆ ಕನೆಕ್ಟೆಡ್ ಇರುತ್ತೆ. ಹಾಗೆ
ಈ ನರ ಮತ್ತು ರಕ್ತನಾಳದ ವ್ಯತ್ಯಾಸ ಹೇಳಿದ್ರೆ ಸರ್, ಆದರೆ ರಕ್ತನಾಳಗಳಲ್ಲಿ ಅಂತಂದರೆ ಇವತ್ತಿನ ರೋಗ ಅಂತಂದರೆ ಗ್ಯಾಂಗ್ರೀನ್ ಮತ್ತು ರಕ್ತನಾಳ ಅಂತ ಹೇಳಿದಾಗ ಈ ರಕ್ತನಾಳಗಳಲ್ಲಿ ಬರ್ತಕ್ಕಂಥ ರೋಗಗಳ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ರಕ್ತನಾಳದ ಬಗ್ಗೆ ಇದು ರೋಗ ಅಂದರೆ ಇದು ಅಪಧಮನಿ, ಯಾವುದು ಶುದ್ಧ ರಕ್ತ ನಮ್ಮ ಶುದ್ಧ ಶುದ್ಧ ರಕ್ತ ಈ ಅಪಧಮನಿ ಮೂಲಕ ಹರಿತಾ ಇರುತ್ತೆ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಆರ್ಟ್ರೀಸ್ ಅಂತ ಹೇಳ್ತೀವಿ, ಆರ್ಟ್ರೀಸ್. ಹಾಗೆ ಅಭಿಧಮನಿ ಅಂದರೆ ಅಶುದ್ಧ ರಕ್ತ ವಾಪಸ್ ಹಾರ್ಟಿಗೆ ಹೋಗ್ತಾ ಇರುತ್ತೆ, ಅದಕ್ಕೆ ವೆಯ್ನ್ಸ್ ಅಂತ ಹೇಳ್ತೀವಿ. ನಾನಿವತ್ತು ಮೇಜರಾಗಿ ಆರ್ಟ್ರೀಸ್ ಅಂದರೆ ಅಪಧಮನಿಗೆ ಬಂದ ಬರುವ ರೋಗಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅದರಲ್ಲಿ ಫಸ್ಟ್ ಫಸ್ಟ್ ಅಂದರೆ ಫಾರ್ಮೋಸ್ಟ್ ಅಂದರೆ ಯಾವುದು ಹೇಳ್ತೀವಿ, ಗ್ಯಾಂಗ್ರೀನ್ ಅಂತ ಹೇಳ್ತೀವಿ. ಗ್ಯಾಂಗ್ರೀನ್ ಗ್ಯಾಂಗ್ರೀನ್ ಎಲ್ಲ ನಮ್ಮ ಪ ಪಬ್ಲಿಕ್ ಅವರಿಗೆ ಎಲ್ಲರಿಗೂ ಗೊತ್ತಿದೆ ಗ್ಯಾಂಗ್ರೀನ್ ಗ್ಯಾಂಗ್ರೀನ್ ಅಂತ. ಆದರೆ ನಮ್ಮ ನಾನು ನೋಡ್ತಾ ಇದ್ದೀನಲ್ಲ ಲಾಸ್ಟ್ ಹದಿಮೂರು ವರ್ಷದಿಂದ ನಾನು ಇಲ್ಲಿ ಸಹ್ಯಾದ್ರಿ ನಾರಾಯಣದಲ್ಲಿ, ಏನಂದರೆ ಗ್ಯಾಂಗ್ರೀನ್ ಯಾರು ಪೇಷಂಟ್ ಹೇಳ್ಕೊಳ್ಳಿಕ್ಕೆ ರೆಡಿ ಇರೋದಿಲ್ಲ, ಅವ್ರಿಗೆ ಗೊತ್ತಿರುತ್ತೆ ಇದು ಗ್ಯಾಂಗ್ರೀನ್ ಅಂತ. ಗ್ಯಾಂಗ್ರೀನ್ ಅಂದರೆ ಏನು, ಒಂದು ಇದು ದೇಹದ ಭಾಗ ಒಂದು ಕಪ್ಪಾಗಿರುತ್ತೆ, ಆಲ್ಮೋಸ್ಟು ಸತ್ತೋಗ್ಬಿಟ್ಟಿರುತ್ತೆ ಆ ಭಾಗ ಕಪ್ಪಾಗಿ, ಏನು ಅದಕ್ಕೆ ಇದು ಜೀ ಜೀವದ ಲಕ್ಷಣಗಳೇ ಇರೋದಿಲ್ಲ. ಅದಕ್ಕೇನು ಒಂಥರ ಕಪ್ಪಾಗಿ ಒಂಥರ ಸ ಸ್ಮೆಲ್ಲು ಆ ಥರ ಎಲ್ಲ ಬರ್ತಾ ಇರುತ್ತೆ ನಿಮ್ಗೆ. ಅದು ಯೂಶ್ವಲಿ ಎಲ್ಲಾಗುತ್ತೆ ಅಂದರೆ ಪಾದದಲ್ಲಿ ಬೆರಳುಗಳಿಗಾಗತ್ತೆ, ಹಾಗೆ ಕೈಯ ಬೆರಳುಗಳಿಗೂ ಆಗ್ಬೋದು. ಆದರೆ ಇದು ಕಾಣಿಸ್ಕೊಳ್ಳೋದು ಪಾದಗಳ ಎಲ್ಲ ಬೆರಳುಗಳಿಗೆ ಕಾಣಿಸ್ಕೊಳ್ಬೋದು. ಕಪ್ಪಾಗಿರುತ್ತೆ, ಏನು ಸೆನ್ಸೇಷನ್ ಏನೂ ಇರೋದಿಲ್ಲ, ಒಂಥರ ಇನ್ಫೆಕ್ಷನ್ ಆಗಿ ಪ ಕ್ಯೂ ಆ ಥರ ಎಲ್ಲ ಬರ್ಬೋದು. ಸೊ ಇದಕ್ಕೆ ಗ್ಯಾಂಗ್ರೀನ್ ಅಂತ ಹೇಳ್ತೀವಿ.
ಜೊತೆಗೆ ಅವಾಗಲಿಂದ ಹೇಳಿದ್ರಿ ಸರ್, ಅಪಧಮನಿ ಮತ್ತು ಅಭಿಧಮನಿ ಅಂತ ಹೇಳಿದ್ರಿ. ಅಪಧಮನಿ ಅಂದರೆ ಏನು, ಅಭಿಧಮನಿ ಅಂದರೆ ಏನು ಅಂತ?
ಈಗ ಅದೇ ಆ ಅಪಧಮನಿಯಲ್ಲಿ ಇದು ಆಕ್ಸಿಜನೇಟೆಡ್ ಬ್ಲಡ್, ಹಾಂ ಹಾರ್ಟ್ ಪಂಪ್ ಆದಾಗ ಆಕ್ಸಿಜನೇಟೆಡ್ ಬ್ಲಡ್ ಈ ಅಪಧಮನಿ ಮನೆಯ ಮೂಲಕ ಫ್ಲೋ ಆಗಿ ಎಲ್ಲ ಭಾಗದ ಎಲ್ಲ ದೇಹದ ಭಾಗಗಳಿಗೆ ನ್ಯೂಟ್ರಿಷನ್, ನಾವು ಏನು ನಾವು ಏನು ಊಟ ಮಾಡ್ತೀವಿ ಅದರಿಂದ ಏನು ನ್ಯೂಟ್ರಿಷನ್ ನಮ್ಮ ಎಲ್ಲ ಸೆಲ್ಸ್ಗೆ ಏನು ಮೆಟಬಾಲಿಸಮ್ಗೆ ಏನೇನು ನ್ಯೂಟ್ರಿಷನ್ನು ಅದು ಅಲ್ಲಿಗೆ ಹೋಗ್ತಾ ಇರುತ್ತೆ ಎಲ್ಲ ಸೆಲ್ಸ್ಗೆ. ಹಾಗೆ ಸೆಲ್ಸಲ್ಲಿ ಏನೇನು ಇದು ಇದು ಟಾಕ್ಸಿನ್ಸ್ ಎಲ್ಲ ಪ್ರೊಡ್ಯೂಸ್ ಆಗುತ್ತೆ, ಅದೆಲ್ಲ ವಾಪಸ್ಸು ಲಂಗ್ಸ್ ಶ್ವಾಸಕೋಶದ ಮೂಲಕ ಮತ್ತೆ ಆಕ್ಸಿಜನೇಟ್ ಆಗಿ ಹಾರ್ಟಿಗೆ ಬರುತ್ತೆ. ಸೊ ಪಂಪ್ ಮಾಡ್ತಾ ಇರೋದು, ಇದೊಂದು ಸೈಕಲ್ ನಡೀತಾ ಇರುತ್ತೆ ನಾವು ದೇಹದಲ್ಲಿ.
ಅಭಿಧಮನಿಯಲ್ಲಿ
ಅಭಿಧಮನಿಯಲ್ಲಿ ಅದೇ ಹೇಳ್ದಲ್ಲ, ಒಂದು ಯಾವ ಯಾವ ಎಲ್ಲ ಆರ್ಗನ್, ಯಾವುದೋ ಜೀವ ಇರೋ ಆರ್ಗನಲ್ಲಿ ಏನೇನು ಮೆಟಬಾಲಿಸಮಿಂದ ಏನೇನು ಅಶುದ್ಧ ಕ್ರಿಯೇಟ್ ಆಗ್ತಾ ಇರುತ್ತೆ ಅದು ವಾಪಸ್ಸು ಅಭಿಧಮನಿ ಮನಿ ಮೂಲಕ ಈ ರಕ್ತನಾಳದ ಮೂಲಕ ಹಾರ್ಟಿಗೆ ರೀಚ್ ಆಗುತ್ತೆ.
ಈ ಅಪಧಮನಿಯಲ್ಲಿ ಬರ್ತಕ್ಕಂಥ ರೋಗದಲ್ಲಿ ಪ್ರಮುಖವಾಗಿ ಗ್ಯಾಂಗ್ರೀನ್ ಅಂತ ಹೇಳಿದ್ರಿ ಸರ್.
ಹಾಂ, ಪ್ರಮುಖ ಗ್ಯಾಂಗ್ರೀನ್.
ಅದೊಂದೇ ಗ್ಯಾಂಗ್ರೀನ್, ಅದು ಬಿಟ್ಟು ಬೇರೆ ಬೇರೆ ಕಾಯಿಲೆಗಳು ಬರ್ತವೆ ಅಂತ ಹೇಳ್ತೀರ.
ಹಾಂ, ಬೇರೆ ಬೇರೆ ಕ ಬರ್ತದೆ. ಈ ಗ್ಯಾಂಗ್ರೀನ್ ಬರೋ ಮೊದಲು, ಗ್ಯಾಂಗ್ರೀನ್ ಅಂದರೆ ಲಾಸ್ಟ್ ಸ್ಟೇಜ್. ಈಗ ನೀವು ಎಲ್ಲ ಕ್ಯಾನ್ಸರ್ ಎಲ್ಲ ಕೇಳಿರ್ತೀರಿ, ಲಾಸ್ಟ್ ಸ್ಟೇಜ್ ಲಾಸ್ಟ್ ಸ್ಟೇಜ್ ಅಂದರೆ ಏನು ಕಟ್ ಮಾಡಿ ತೆಗಿಬೇಕು. ಈ ಗ್ಯಾಂಗ್ರೀನ್ ಬಂತಂದರೆ ಅದು ಲಾಸ್ಟ್ ಸ್ಟೇಜ್. ಯಾವ ಪಾ ದೇಹದ ಯಾವ ಪಾರ್ಟಿಗೆ ಗ್ಯಾಂಗ್ರೀನ್ ಬಂದಿದೆ, ಜಸ್ಟ್ ಈಗ ಬೆರಳಿಗಳಿಗೆ ಗ್ಯಾಂಗ್ರೀನ್ ಬಂದಿದೆ, ಕಪ್ಪಾಗ್ಬಿಟ್ಟಿದೆ, ಅದಕ್ಕೆ ಜೀವನೇ ಇಲ್ಲ, ಆವಾಗ ಅದು ಕಟ್ ಮಾಡಿ ತೆಗೆದ್ಬಿಡಬೇಕು. ಅದು ತೆಗಿಲಿಲ್ಲ ಆದರೆ ಏನಾಗುತ್ತೆ, ಇನ್ಫೆಕ್ಷನ್ ಆಗಿ ಇನ್ಫೆಕ್ಷನ್ ಸೆಪ್ಸಿಸ್ ಸೋಂಕು ಪೂರಾ ಬ ಇಡೀ ದೇಹಕ್ಕೆ ಹರಡಿ ಸೆಪ್ಟಿಕ್ ಆಗಿ ಶಾಕ್ ಆಗಿ ಪೇಷಂಟ್ ಇದು ರೋಗಿಗೆ ಈವನ್ ಇದು ಪ್ರಾಣಕ್ಕೆ ಅಪಾಯ ಇರುತ್ತೆ. ಸೊ ಗ್ಯಾಂಗ್ರೀನ್ ಅಂದರೆ ಏನು, ಲಾಸ್ಟ್ ಸ್ಟೇಜ್ ಅಂತ ಹೇಳ್ತೀವಿ ಗ್ಯಾಂಗ್ರೀನ್. ಸೊ ಗ್ಯಾಂಗ್ರೀನ್ ಬರೋ ಮುಂಚೆ ಏನೇನಾಗುತ್ತೆ ದೇಹದಲ್ಲಿ, ಈ ಕಾಲ್ಗಳಲ್ಲಿ ಏನೇನಾಗುತ್ತೆ ಅದ್ರ ಬಗ್ಗೆ ನಾನು ಹೇಳಲಿಕ್ಕೆ ಇವತ್ತು ಹೇಳ್ತಾ ಇದ್ದೀನಿ. ಅದು ಈಗ ಗ್ಯಾಂಗ್ರೀನ್ ಬರೋ ಮುಂಚೆ ಅಂದರೆ ಗ್ಯಾಂಗ್ರೀನ್ ಲಾಸ್ಟ್ ಸ್ಟೇಜ್ ಬರೋ ಮುಂಚೆ ಮೇ ಬಿ ಒಂದು ಇಲ್ಲ ಎರಡು ಇಲ್ಲ ಮೂರು ವರ್ಷ ಹಿಂದೆ ಇಲ್ಲ ನಾಲ್ಕು ಐದು ವರ್ಷ ಹಿಂದೆಯೇ ಸ್ಟಾರ್ಟ್ ಆಗಿರುತ್ತೆ ಈ ರೋಗದ ಲಕ್ಷಣಗಳು. ಈ ರೋಗದ ಲಕ್ಷಣಗಳು ಏನಂದರೆ ಜಾಸ್ತಿ ಆಲ್ಮೋಸ್ಟ್ ಎಂಬತ್ತು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಪುರುಷರಿಗೆ ಕಾಣಿಸ್ಕೊತಾ ಇರುತ್ತೆ ಈ ಗ್ಯಾಂಗ್ರೀನ್.
ಬಟ್ ನೀವೀಗ ಪುರುಷರಲ್ಲಿ ಕಾಣಿಸ್ಕೊಳ್ತೈತೆ ಅಂತ ಹೇಳಿದ್ರಲ್ಲ ಸರ್, ಈ ಗ್ಯಾಂಗ್ರೀನ್ ಯಾಕೆ ಬರುತ್ತೆ ಅಂತ ಪ್ರಾರಂಭದಲ್ಲಿ ಹೇಳೋದಾದರೆ?
ಹಾಂ, ಯಾಕೆ ಬರುತ್ತೆ ಮೇನ್ಲಿ ಯಾಕಂದರೆ ಇದು ಸ್ಮೋಕಿಂಗ್, ಧೂಮಪಾನ, ಇದು ತಂಬಾಕು, ತಂಬಾಕು ಸೇವನೆಯಿಂದ, ಒಂದು ತಂಬಾಕು ಸ್ಮೋಕಿಂಗಿಂದ ಇರ್ಬೋದು, ತಂಬಾಕು ಈ ಗುಟ್ಕಾ ಚೀಟಿ ಏನೇನು ಹಾಕ್ತಾರೆ ಅದರಿಂದ ಇರ್ಬೋದು, ಇಲ್ಲ ಫ್ರೆಶ್ ಆಗಿ ತಂಬಾಕು ಪಾನ್ ಜೊತೆಗೆ ಏನು ಹಾಕ್ತಾರೆ, ತಂಬಾಕಿಂದನೇ ಮೇಜರ್ ರಿಸ್ಕ್ ಫ್ಯಾಕ್ಟರ್ ತಂಬಾಕು ಒಂದು. ಮತ್ತು ಇನ್ನೊಂದು ಏನಂದರೆ ಶುಗರ್, ಡಯಾಬಿಟಿಸ್, ಮಧುಮೇಹ. ಮಧುಮೇಹ ಕಂಟ್ರೋಲ್ ಇಲ್ಲ ಆದರೆ ಈ ರಕ್ತನಾಳ, ಕಾಲಲ್ಲಿರೋ ರಕ್ತನಾಳದಲ್ಲಿ ಬ್ಲಾಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ಲೋಲಿ. ಅಂದರೆ ಈ ರ ಆಲ್ಮೋಸ್ಟ್ ನಾವು ಏನು ನೋಡ್ತಾ ಇದ್ದೀವಿ, ಈ ಮಧುಮೇಹ ರೋಗಗಳಿಗೆ ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅವರಿಗೆ ಮಧುಮೇಹ ಸ್ಟಾರ್ಟ್ ಆಗಿರುತ್ತೆ. ಯಾವಾಗ ನಮ್ಮ ಈ ಥರ ಗ್ಯಾಂಗ್ರೀನ್ ಎಲ್ಲ ಆಗಿ ಬರ್ತಾರೆ. ಅದೇನು ಗ್ಯಾಂಗ್ರೀನ್ ಯಾಕೆ ಆಗುತ್ತೆ ಅಂದರೆ, ಈ ತಂಬಾಕಿಂದಾಗಲಿ ಅಲ್ಲ ಬಿ ಪಿ ಶುಗರು ಕಂಟ್ರೋಲ್ ಇಲ್ಲ ಆದಾಗ ಈ ರಕ್ತನಾಳಲ್ಲಿ, ಕಾಲಲ್ಲಿ ಏನು ಈ ಅಪಧಮನಿ ಹೇಳ್ತೀನಿ, ಅದು ಬ್ಲಾಕ್ ಆಗಲಿ ಸ್ಟಾರ್ಟ್ ಆಗುತ್ತೆ. ಬ್ಲಾಕ್ ಈ ಹೆಂಗೆ ಪೈಪ್ ಬ್ಲಾಕ್ ಆದಾಗ ನಮಗೆ ಟ್ಯಾಪಲ್ಲಿ ನೀರು ಬರೋದಿಲ್ಲ, ಅದೇ ಥರ ಈ ಕಾಲಲ್ಲಿ ರಕ್ತನಾಳ ಬ್ಲಾಕ್ ಆಗುತ್ತೆ. ಬ್ಲಾಕ್ ಯಾಕಾಗುತ್ತೆ? ಕೊಲೆಸ್ಟ್ರಾಲಿಂದ. ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ, ಪ್ಲಾಕ್ಸ್ ಅಂತ ಹೇಳ್ತೀವಿ. ಈ ಕೊಲೆಸ್ಟ್ರಾಲ್ ಜಾಸ್ತಿ ಯಾಕಾಗುತ್ತೆ? ಒಂದು ಇದು ತಂಬಾಕಿಂದ, ಇನ್ನೊಂದು ಶುಗರಿಂದ, ಇನ್ನೊಂದು ವೆಯ್ಟ್, ಓವರ್ ವೆಯ್ಟ್, ಒಬಿಸಿಟಿ, ಅದರಿಂದ ಈ ಇದೆಲ್ಲ ಮೇಜರ್ ರಿಸ್ಕ್ ಫ್ಯಾಕ್ಟರ್ಸ್. ಅದರಿಂದ ಈ ರಕ್ತನಾಳಗಳು ಸ್ಲೋಲಿ ನಿಧಾನಕ್ಕೆ ಬ್ಲಾಕ್, ಆ ಕಾಲಲ್ಲಿ ರಕ್ತನಾಳಗಳೇನಿರ್ತವೆ ಅವೆಲ್ಲ ಬ್ಲಾಕ್ ಆಗ್ತಾ ಬರ್ತಾ ಇರುತ್ತೆ. ಆ ಬ್ಲಾಕ್ ಆಗಲಿಕ್ಕೆ ಒಂದೇ ದಿನ ಎರಡೇ ದಿನ ಅಲ್ಲ, ಅದು ಆಲ್ಮೋಸ್ಟ್ ಹತ್ತು ಒಂದು ಐದರಿಂದ ಹತ್ತು ವರ್ಷದಿಂದ ನಿಧಾನಕ್ಕೆ ಬ್ಲಾಕ್ ಆಗ್ತಾ ಬರುತ್ತೆ. ಲಾಸ್ಟ್ ಲಾಸ್ಟಿಗೆ ಬ್ಲಾಕ್ ಆಗಿ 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 ನಮ್ಮ ತುದಿಯಲ್ಲಿ, ಕಾಲಲ್ಲಿ ತುದಿಯಲ್ಲಿ ಇರೋ ಏನಿರೋದು ಈ ಬೆರಳುಗಳು, ಬೆರಳುಗಳಿಗೆ ರಕ್ತ ಸಂಚಾರನೇ ಸಾಕಾಗೋದಿಲ್ಲ. ಯಾವಾಗ ರಕ್ತ ಸಂಚಾರ ಸಾಕಾಗೋದಿಲ್ಲ, ಆ ಬೆರಳುಗಳು ಜೀವ ಜೀವರಹಿತ ಆಗ್ಬಿಡ್ತವೆ. ಆವಾಗ ನಿಧಾನಕ್ಕೆ ಈ ಬೆರಳುಗಳೆಲ್ಲ ತಣ್ಣಗಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಕಪ್ಪಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೇನು ಜೀವ ಇಲ್ದಾಗ, ಏನು ಸೆನ್ಸೇಷನ್ನು, ಏನು ಮುಟ್ಟಿದ್ರೆ ಏನು ಗೊತ್ತಾಗೋದಿಲ್ಲ, ಆ ಥರ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಆದಾಗ ಇದಕ್ಕೆ ಗ್ಯಾಂಗ್ರೀನ್ ಅಂತ ಹೇಳ್ತೀವಿ. ಸೊ ಗ್ಯಾಂಗ್ರೀನ್ ಬರೋ ಮುಂಚೆ ಲಕ್ಷಣಗಳು ಏನಂದರೆ, ಇದು ರಕ್ತನಾಳ ಬ್ಲಾಕ್ ಆದಾಗ ಏನಾಗುತ್ತೆ, ಯೂಶಲಿ ನಾವೆಲ್ಲ ನಡಿತೀವಿ, ವಾಕಿಂಗ್ ಮಾಡ್ತೀವಿ ವಾಕಿಂಗ್ ಮಾಡ್ತೀವಿ ಓಡ್ತೀವಿ, ರನ್ನಿಂಗ್ ಮಾಡ್ತೀವಿ. ಇಂಥ ಕೆಲಸ ಮಾಡಬೇಕಾದ್ರೆ ನಮ್ಮ ಇದು ಕಾಲಲ್ಲಿ ಮಸಲ್ಸ್ ಇರುತ್ತೆ, ಅದಕ್ಕೆ ಚೆನ್ನಾಗಿ ರಕ್ತ ಸಂಚಾರ ಬೇಕಾಗುತ್ತೆ. ಇವನ್ ಓಡುವಾಗ ನಡಿಬೇಕಾದ್ರೆ ಈ ರಕ್ತನಾಳ ಬ್ಲಾಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆದಾಗ ಈ ಮಸಲ್ಸ್ಗಳಿಗೆ, ಕಾಲಲ್ಲಿರೋ ಮಸಲ್ಸ್ಗಳಿಗೆ ಮೀನು ಕಂಡ ಅಂತ ಹೇಳ್ತೀವಿ, ಮಂಡಿ ಕೆಳಗಡೆ ಇರೋ ಮಸಲ್ಸ್ಗೆ ಮೀನು ಕಂಡ, ಆ ಮೀನು ಕಂಡದಲ್ಲಿ ನೋವು ಸ್ಟಾರ್ಟ್ ಆಗುತ್ತೆ. ಯಾವಾಗ ಒಂದು ಈಗ ಈ ಪೇಷಂಟ್ಸ್ಗಳಿಗೆ, ರೋಗಿಗಳು ಏನು ಹೇಳ್ತಾರೆ, ಸರ್ ನಾವು ನಡೀತಾ ಇದ್ವಿ, ಮೊದಲು ಚೆನ್ನಾಗಿ ನಡೀತಾ ಇದ್ವಿ, ಈಗ ನನಗೆ ಒಂದು ಕಿಲೋಮೀಟ್ರ್ ನಡೀಲಿಕ್ಕಾಗಲ್ಲ, ಒಂದು ಕಿಲೋಮೀಟ್ರ್ ನಡೆದಾಗ ನನಗೆ ತುಂಬ ಮೀನು ಕಂಡದಲ್ಲಿ ನೋವು ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ನಾವು ಕ್ಲಾಡಿಕೇಶನ್ ಪೇಯ್ನ್ ಅಂತ ಹೇಳ್ತೀವಿ. ನೋವು ಸ್ಟಾರ್ಟ್ ಆಗಿ ನನಗೆ ನಡಿಲಿಕ್ಕೆ ಆಗಲ್ಲ, ನಾನು ಸ್ವಲ್ಪ ರೆಸ್ಟ್ ತೊಗೊತೀನಿ, ಕೂತ್ಕೊಂತೀನಿ, ಒಂದು ಐದು ಹತ್ತು ನಿಮಿಷ ಸುಧಾರಿಸ್ಕೊಂಡ್ಮೇಲೆ ಮತ್ತೆ ನಡೀತೀನಿ ಅಂತ ಹೇಳ್ತಾರೆ ಈ ಥರ ಪೇಷಂಟ್ಗಳು ಈ ರಕ್ತನಾಳ ಬ್ಲಾಕ್ ಆದಾಗ. ಇದಕ್ಕೆ ನಾವು ಕ್ಲಾಡಿಕೇಶನ್ ಪೇಯ್ನ್ ಅಂತ ಹೇಳ್ತೀವಿ. ಸೊ ಮೊದಲು ಈಗ ಏನಾಗ್ತದೆ, ಪೇಷಂಟ್ ಈ ರೋಗಿಗಳು ಮೊದಲು ಒಂದು ಎರಡು ಕಿಲೋಮೀಟ್ರ್ ನಡೀತಾರೆ, ಆಮೇಲೆ ನಿಧಾನ ನಿಧಾನ ಈ ಈ ಕೆ ಏನು ಡಿಸ್ಟೆನ್ಸ್ ಹೇಳ್ತೀವಿ ಅದು ನಿಧಾನ ಕಡಿಮೆ ಆಗ್ತಾ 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 ಬಂದು ಮತ್ತೊಂದು ಐನೂರು ಮೀಟ್ರಿಗೆ ನಿಂತುಬಿಡುತ್ತೆ. ನಮ್ಮ ನಮ್ಮ ಪೇಷಂಟ್ಸ್ ರೋಗಿಗಳು ಬಂದು ಹೇಳ್ತೀವಿ, ಇಲ್ಲ ಸರ್ ನಿಮ್ಮ ರೂಮಿಂದ ಅಲ್ಲಿ ನನಗೆ ಮೇಯ್ನ್ ಡೋರ್ಗೆ ಹೋಗ್ಲಿಕ್ಕೂ ನಡೀಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ನೋವು ಬರ್ತಾ ಇದೆ. ಇದಕ್ಕೆ ನಾವು ಕ್ಲಾಡಿಕೇಶನ್ ಪೇಯ್ನ್ ಅಂತ ಹೇಳ್ತೀವಿ. ಸೊ ಈ ಥರ ಸ್ಟೇಜಲ್ಲಿ ಪೇಷಂಟ್ ಬಂದಾಗ ನಾವು ಈ ಗ್ಯಾಂಗ್ರೀನನ್ನು ತಡೆಗಟ್ಬೋದು, ಗ್ಯಾಂಗ್ರೀನನ್ನು ತಡೆ ಕಟ್ಬೋದು, ಹಾಗೆ ನಾವು ಕಾಲನ್ನು ಉಳಿಸ್ಬೋದು. ಈಗ ಗ್ಯಾಂಗ್ರೀನು ಬರೇ ಬೆರಳಲ್ಲ, ಅದು ಹರಡಿ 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 ಮೇಲೆ ಮೀನು ಕಂಡಕ್ಕೆ ಹರಡಿ ಆಲ್ಮೋಸ್ಟ್ ಇದು ಮಂಡಿವರೆಗೂ ಬರ್ಬೋದು ಚಾನ್ಸ್ ಇರುತ್ತೆ. ಆವಾಗ ಕಾಲೇ ಕಟ್ ಮಾಡಬೇಕಾಗತ್ತೆ, ಒಂದು ಕಾಲೇ ರೋಗಿ ಕಳ್ಕೊಂಡ್ಬಿಡ್ತಾನೆ. ಸೊ ಈ ಥರ ಸ್ಟೇಜಲ್ಲಿ ಈ ಥರ ಸ್ಟೇಜಲ್ಲಿ ಅರ್ಲಿ ಸ್ಟೇಜು ಹಾಂ ಬಂದಾಗ, ಈ ಥರ ಪೇಯ್ನ್ ನೋವು ಬಂದಾಗ, ನಡಿಬೇಕಾದ್ರೆ ನೋವು ಬಂದಾಗ ಕ್ಲಾಡಿಕೇಶನ್ ಪೇಯ್ನ್ ಅಂತ ಹೇಳ್ತೀವಿ. ಆ ಸ್ಟೇಜಲ್ಲಿ ಬಂದಾಗ ನಾವು ಈ ಪೇಷಂಟಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಟ್ಟು, ಮೆಡಿಸಿನ್ ಕೊಟ್ಟು, ಔಷಧಿ ಕೊಟ್ಟು ಈ ಇದು ಏನು ಗ್ಯಾಂಗ್ರೀನ್ ಆಗೋನ್ನು ತಡೆಗಟ್ಬೋದು. ಸೊ ಈ ಸ್ಟೇಜಲ್ಲಿ ನಾನು ಪೇಷಂಟ್ಸ್ಗಳು ಅಥವಾ ಆದಷ್ಟು ಬೇಗ ನಮ್ಮಲ್ಲಿ ಬಂದರೆ, ರೋಗಿಗಳು ಬಂದರೆ ನಾವು ಗ್ಯಾಂಗ್ರೀನನ್ನು ತಡೆಗಟ್ತೀವಿ, ಹಾಗೆ ಕಾಲನ್ನು ಕಟ್ ಮಾಡೋದನ್ನು ತಡೆಗಟ್ಬೋದು.
ಅಂದರೆ ಇದು ಈ ಗ್ಯಾಂಗ್ರೀನ್ ಒಂದು ಕಾಲಿಂದನೇ ಯಾಕೆ ಪ್ರಾರಂಭ ಆಗುತ್ತೆ, ಬೇರೆ ದೇಹದ ಬೇರೆ ಭಾಗದಲ್ಲಿ ಪ್ರಾರಂಭ ಆಗಲ್ವಾ ಸರ್? ಅದು
ಹಾಂ, ಬೇರೆ ಭಾಗದಲ್ಲಿ ಯಾಕಂದರೆ ನಾನು ಹೇಳ್ದೆ ಅಲ್ಲ, ಈ ಈಗ ನಾವೇನು ನಡೀತಾ ಇರ್ತೀವಿ, ವಾಕಿಂಗ್ ವಾಕಿಂಗ್ ಮಾಡಿದಾಗ ಮೇಜರ್ ಬ್ಲಡ್ ಸರ್ಕ್ಯುಲೇಷನ್, ರಕ್ತ ಸಂಚಾರ ಕಾಲುಗಳಿಗೆ ಬೇಕಾಗತ್ತೆ. ಈ ಕೈಗಳಲ್ಲಿ ನಾವಂತ ಜಾಸ್ತಿ ಏನು ಕೆಲಸ ಮಾಡೋದಿಲ್ಲ ಅಲ್ಲ, ಕೈಗಳಿಗೂ ಗ್ಯಾಂಗ್ರೀನ್ ಆಗ್ಬೋದು, ಆದರೆ ಆಲ್ಮೋಸ್ಟ್ ನಾನು ಒಂದು eighty seventy to eighty percent, ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟು ಕಾಲುಗಳಿಗೆ ಉಂಟಾಗತ್ತೆ. ಯಾಕಂದ್ರೆ ನಾವು ನಾವು ಈ ಹಗಲಿಡೀ ನಾವು ಆದಷ್ಟು ವಾಕ್ ನಡೀತಾನೆ ಇರ್ತೀವಿ, ಕಾಲುಗಳಿಗೆ ಜಾಸ್ತಿ ಕೆಲಸ ಮಾಡಿಸ್ತೀವಿ, ಆದ್ದರಿಂದ ಕಾಲುಗಳಲ್ಲೇ ಜಾಸ್ತಿ ಈ ಗ್ಯಾಂಗ್ರೀನು ಅಥವಾ ಈ ಕ್ಲಾಡಿಕೇಶನ್ ಏನು ಇದಕ್ಕೆ peripheral vascular disease, peripheral artery disease ಅಂತ ಹೇಳ್ತೀವಿ. ಹಾಂ, ಅದೇ ಥರ ಕಾಲುಗಳಿಗೆ ಕಾಣಿಸ್ಕೊಳ್ಳುತ್ತೆ.
ಇದು ಪ್ರಮುಖವಾಗಿ ಯಾರಿಗೆ ಹೆಚ್ಚಾಗಿ ಕಾಣಿಸ್ಕೋಬೋದು, ಈ ಪುರುಷರಲ್ಲೋ ಮಹಿಳೆಯರಲ್ಲೋ?
ಅದೇ ಪುರುಷರಲ್ಲೇ ಪುರುಷರಲ್ಲೇ ಪ್ರಮುಖ ಪುರುಷರಲ್ಲೇ, ಯಾಕಂದರೆ ಅವರಲ್ಲಿ ಈ ಅಭ್ಯಾಸಗಳೆಲ್ಲ ಇರ್ತವೆ, ಇದು ಸ್ಮೋಕಿಂಗ್, ಬೀಡಿ, ಸಿಗರೇಟು ಆ ಥರ, ಹಾಗೆ ಶುಗರು, ಹಾಗೆ ಇದು ಒಬಿಸಿಟಿ, ಅದೆಲ್ಲ ಅವ್ರ ಗಂಡಸರಲ್ಲೇ ಜಾಸ್ತಿ ಇರುತ್ತೆ, ಅವರಲ್ಲೇ ನಾವು ಕಾಣಿಸ್ ಇದು ಕಾಣಿಸ್ಕೊಳ್ಳುತ್ತೆ.
ಯಾವ್ದು ಈ ಕಾಣಿಸ್ಕೋಬಾರ್ದು ಅಂದರೆ ಇದ್ರ ಮುಂಜಾಗ್ರತಾ ಕ್ರಮವಾಗಿ ತಾ ಈ ರೋಗಿ ಏನೇನು ಮಾಡ್ಕೋಬೋದು ಅಂತ ಹೇಳ್ತೀರಿ ಸರ್?
ಹಾಂ, ಕಾಣಿಸ್ಕೋಬಾರ್ದು ಅಂತ ಇದ್ದರೆ ಈ ಥರ ಬಂದಾಗ, ಈ ಥರ ನಾನು ಏನು ಹೇಳಿದೆ, ನಡಿಬೇಕಾದ್ರೆ ವಾಕಿಂಗ್ ಮಾಡಬೇಕಾದ್ರೆ ಏನು ನೋವು ಬರುತ್ತೆ, ಆ ಆ ಸ್ಟೇಜಿಗೆ ಬಂದಾಗ ಆದಷ್ಟು ಬೇಗ ಡಾಕ್ಟ್ರನ್ನು ಅವರು ಕಾಣಬೇಕು. ಡಾಕ್ಟ್ರ್ ನೋಡಿ ಅವರಿಗೆ ಏನಾಗಿದೆಪ್ಪ ಅಂತ ನೋಡಿ, ಈಗ ಒಂದು ಜಸ್ಟ್ ಒಂದು ಸ್ಕ್ಯಾನ್ ಮಾಡಿದಾಗ ಗೊತ್ತಾಗುತ್ತೆ. ಈಗ ನಮಗೆಲ್ಲರಿಗೂ ಗೊತ್ತು, ಈ ಹೊಟ್ಟೆ ನೋವು ಬಂದಾಗ ಹೊಟ್ಟೆದು ಸ್ಕ್ಯಾನ್ ಮಾಡಿಸ್ತೀವಿ, ಅಲ್ಟ್ರಾಸೌಂಡ್ ಅಂತ ಹೇಳ್ತೀವಿ. ಅಲ್ಟ್ರಾಸೌಂಡ್ ಅಂತೂ ಈಗ ಹಳ್ಳಿ ಹಳ್ಳಿಗಳಲ್ಲಿ ಅಲ್ಟ್ರಾಸೌಂಡ್ ಇದೆ. ಈಗ ಅಲ್ಟ್ರಾಸೌಂಡ್ ಅದೇ ಮೆಷಿನಲ್ಲಿ ಕಾಲಿಗೆ ಸ್ಕ್ಯಾನ್ ಮಾಡಿದೆ, ಕಾಲ ಕಾಲಿನ ರಕ್ತನಾಳ ಜಾಸ್ತಿ, ನಮ್ಮ ಕಾಲಲ್ಲಿ ರ ಮೇಜರ್ ರಕ್ತನಾಳ ಒಂದು ಜಾಸ್ತಿ ಏನಿಲ್ಲ, ಒಂದು ಎಂಟರಿಂದ ಹತ್ತಿರುತ್ತೆ. ಅದನ್ನೆಲ್ಲ ನಾವು ಸ್ಕ್ಯಾನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಇದಕ್ಕೆ ಸ್ಕ್ಯಾನ್ ಮಾಡೋದು ರೇಡಿಯಾಲಜಿಸ್ಟ್ ಅಂತ ಇದ್ದಾರೆ, ಅವ್ರು ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನ್ ಮಾಡಿದಾಗ ರಕ್ತ ಸಂಚಾರ ಹೇಗಾಗ್ತಾ ಇದೆ, ರಕ್ತನಾಳದ ಹೆಲ್ದಿ ಇದೆ ಇಲ್ವಾ, ಬ್ಲಾಕ್ ಆಗಿದೆ, ಎಷ್ಟು ಪರ್ಸೆಂಟೇಜ್ ಬ್ಲಾಕ್ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಆವಾಗ ಅದನ್ನು ನೋಡಿಬಿಟ್ಟು ನಾವು ಮೆಡಿಸಿನಲ್ಲೇ ಆಗುತ್ತಾ, ಮೆಡಿಸಿನ್ ಆಗಲಿಲ್ಲ ಆದರೆ ಈ ರಕ್ತನಾಳನ್ನು ಓಪನ್ ಮಾಡ್ತೀವಿ. ಓಪನ್ ಹೇಗೆ ಮಾಡ್ತೀವಿ? ಆಪ್ರೇಷನ್ ಇಲ್ಲದೆ, ಶಸ್ತ್ರಚಿಕಿತ್ಸೆ ಇಲ್ಲದೇ. ಈಗ ನೀವೆಲ್ಲ ಕೇಳಿರ್ಬೋದು, ಎಲ್ಲ ಹಾರ್ಟ್ ಅಟ್ಯಾಕ್ ಆದಾಗ ಎಲ್ಲ ಪೇಷಂಟ್ಸ್ ಹೇಳ್ತಿರ್ತಾರೆ, ರೋಗಿಗಳು, ನಾ ಏಂಜಿಯೋಪ್ಲಾಸ್ಟಿ ಮಾಡಿಸ್ಕೊಂಬಂದೆ, ಏಂಜಿಯೋಪ್ಲಾಸ್ಟಿ ಮಾಡ್ಕೊಂಬಂದೆ, ಬಲೂನ್ ಏಂಜಿಯೋಪ್ಲಾಸ್ಟಿ ಮಾಡ್ಕೊಂಬಂದೆ ಅಂತ ಹೇಳ್ತಾ ಇರ್ತಾರೆ. ಹೇಗೆ ಹಾರ್ಟಿಗೆ ಏಂಜಿಯೋಪ್ಲಾಸ್ಟಿ ಮಾಡ್ತೀವಿ, ಅದೇ ಥರ ಕಾಲಿಗಳಿಗೂ ಈ ರಕ್ತನಾಳ ಬ್ಲಾಕ್ ಆದಾಗ ವಯರ್ ಹಾಕಿ ಡ್ರಿಲ್ ಮಾಡಿ ಕೊರೆದು ಆ ಬ್ಲಾಕನ್ನೆಲ್ಲ ಕೊರೆದು ಅದಕ್ಕೆ ವಯರ್ ಹಾಕಿ ಬಲೂನ್ ಹಾಕಿ ಓಪನ್ ಮಾಡ್ತೀವಿ. ಹಾಗೆ ಓಪನ್ ಮಾಡಿ ಹೇಗೆ ಹಾರ್ಟಿಗೆ ಸ್ಟೆಂಟ್ ಹಾಕ್ತಾರೆ ಕಾರ್ಡಿಯಾಲಜಿಸ್ಟ್, ಅದೇ ಥರ ನಾವು ಈ ಕಾಲ್ಗಳಿಗೆ ರಕ್ತನಾಳ ಬ್ಲಾಕ್ ಆದಾಗ ಕೊರೆದ್ಬಿಟ್ಟು ಬ್ಲಾಕನ್ನು ಕೊರೆದ್ಬಿಟ್ಟು ಏಂಜಿಯೋಪ್ಲಾಸ್ಟಿ ಮಾಡಿ ಸ್ಟೆಂಟ್ ಹಾಕಿ ಮತ್ತೆ ರಕ್ತ ಸಂಚಾರನ ಇಂಪ್ರೂವ್ ಮಾಡ್ತೀವಿ. ಅವಾಗ ಇಂಪ್ರೂವ್ ಮಾಡಿದಾಗ ನೆಕ್ಸ್ಟು ಅವ್ರಿಗೇನು ಈ ಕ್ಲಾಡಿಕೇಶನ್ ಪೇಯ್ನ್ ಹೇಳ್ತೀವಿ, ಈಗ ನಡೆದಾಗ ವಾಕಿಂಗನ್ನು ಅದೆಲ್ಲ ಹಾಗೆ ಕ್ಲಿಯರ್ ಆಗಿಬಿಡುತ್ತೆ. ಮತ್ತು ಹಾಗೆ ಗ್ಯಾಂಗ್ರೀನ್ ಆಗೋದಿಲ್ಲ. ಅವ್ರು ನಾವು ಹೇಳಿದಾಗ ಕೇಳಿ ಮತ್ತೆ ಇವರು ಇದೆಲ್ಲ ಮಾಡಿಸ್ಕೊಂಡು ಹೋದ್ಮೇಲೆ ಮತ್ತೆ ಮನೆಗೆ ಹೋದ್ಮೇಲೆ ಎಲ್ಲ ಸರಿ ಆಯಿತು ಅಂತ ಹೇಳಿ ಮತ್ತೆ ಅವ್ರು ತಂಬಾಕು ಸೇವನೆ ಬೀಡಿ ಗೀಡಿ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ರೆ ಮತ್ತೆ ಬ್ಲಾಕ್ ಆಗೋದೆ. ಸೊ ಇದು ಇಂಪಾರ್ಟೆಂಟು. ಸೊ ನಾ ಡಾಕ್ಟ್ರ್ ಏನು ಹೇಳ್ತಾರೆ, ಏನು ಸಲಹೆ ಇದೆ ಅದನ್ನು ಅವರು ಪಾಲಿಸಬೇಕು. ಆವಾಗ ಅವರು ಗ್ಯಾಂಗ್ರೀನನ್ನು ತಡೆಗಟ್ಬೋದು. ಗ್ಯಾಂಗ್ರೀನ್ ಆದಾಗ ಕಾಲು ಕಟ್ ಮಾಡೋದನ್ನು ತಡೆಗಟ್ಬೋದು.
ಒಟ್ಟು ವೈದ್ಯರ ಸಲಹೆ ಮೇರೆಗೆ ಅವ್ರ ರೋಗಿಗಳು ಇರಬೇಕು ಅಂತ ತಾವು ಹೇಳ್ತೀರಿ.
ಹಾಂ, ಹೌದು. ಹ್ಞೂ.
ಜೊತೆಗೆ ಶುಗರು, ಬಿ ಪಿ ಅಂಥವ್ರು ಯಾವ ರೀತಿಯಾದ ಮುಂಜಾಗ್ರತೆಯನ್ನು ವಹಿಸಬೇಕು ಅಂತ ಹೇಳ್ತೀರಿ ಸರ್?
ಅಂಥವರು ಈಗ ಶುಗರ್ ಅಂತೂ ಒಂದು ಕಂಟ್ರೋಲಲ್ಲಿ ಇಟ್ಕೋಬೇಕು. ಮತ್ತು ಪ್ರತಿನಿತ್ಯ ಯೋಗ, ವ್ಯಾಯಾಮ, ನಡೆಯೋದು, ವಾಕಿಂಗ್, ಜಾಗಿಂಗ್ ಆ ಥರದ್ದೆಲ್ಲ ಮಾಡ್ಕೋಬೇಕು. ಒಂದು ಪ್ರತಿನಿತ್ಯ ಒಂದು ಒಂದರಿಂದ ಎರಡು ಗಂಟೆ ಅದಕ್ಕೆ ಅಂತ ಮೀಸಲಾಗಿ ಇಟ್ಕೋಬೇಕು. ಈ ಶುಗರ್ ಡಯಾಬಿಟಿಸ್ನವರು ಆಗಲೇ ಬಿ ಪಿ ಅವರು ಈ ಥರ ಎಲ್ಲ ಮಾಡಿದಾಗ ಆ ಥರ ಹ್ಯಾ ಮತ್ತು ಬೇರೆ ಎಲ್ಲ ಹ್ಯಾಬಿಟ್ಸ್ ಎಲ್ಲ ಬಿಟ್ಟರೆ, ಸ್ಮೋಕಿಂಗು, ಡ್ರಿಂಕ್ಸ್, ಆಲ್ಕೋಹಾಲು ಅದೆಲ್ಲ ಬಿಟ್ಟರೆ ಈ ಥರ ಈ ರಕ್ತನಾಳದ ರೋಗವನ್ನು ತಡೆಗಟ್ಬೋದು.
ಈಗ ತಾವು ತಡೆಗಟ್ಟೋದ್ರ ಬಗ್ಗೆ ಹೇಳಿದ್ರೆ, ಈಗ ಬಂದ ನಂತರವಾಗಿ ಯಾವ ರೀತಿಯಾಗಿ ಅವರು ನೋಡ್ಕೋಬೇಕು ಅಂತ ಹೇಳ್ತೀರಿ ಸರ್?
ಹಾಂ ಹಾಂ ಈಗ ಈ ಥರ ರೋ ಈ ರಕ್ತನಾಳದ ರೋಗ, ಈ ಅಪಧಮನಿಗೆ ರೋಗ ಏನು ಹೇಳ್ತೀವಿ, ಪೆರಿಫರಲ್ ಪೆರಿಫರಲ್ ಆರ್ಟ್ರಿ ಡಿಸೀಸ್ ಅಂತ ಹೇಳ್ತೀವಿ. ಸೊ ಈ ಥರ ರೋಗ ಬಂದಾಗ ಫಸ್ಟು ಕಾಲ್ಗಳಿಗೆ ಸ್ಕ್ಯಾನ್ ಮಾಡಿ ನೋಡ್ತೀವಿ. ಸ್ಕ್ಯಾನ್ ಮಾಡಿ ನೋಡಿದಾಗ ಬ್ಲಾಕ್ ಅಂತ ಇದ್ದೆ ಕನ್ಫರ್ಮ್ ಅಂತ ಆದರೆ ಅದಕ್ಕೆ ಏಂಜೋಗ್ರಾಮ್ ಅಂತ ಮಾಡ್ತೀವಿ. ನೀವು ಕೇಳಿರ್ಬೋದು, ಹಾರ್ಟಿಗೆ ಏಂಜೋಗ್ರಾಮ್ ಮಾಡಿಸ್ದೆ ಅಂತಿರ್ತಾರೆ. ಅದೇ ಥರ ಕಾಲಿಗೂ ಏಂಜೋಗ್ರಾಮ್ ಮಾಡಿ ನೋಡಿ ಬ್ಲಾಕ್ ಇದ್ದರೆ, ಸಣ್ಣ ಪ್ರಮಾಣದ ಬ್ಲಾಕ್ ಇದ್ದರೆ ಅದಕ್ಕೆ ನಾವು ಕ್ಯಾತ್ ಲ್ಯಾಬಲ್ಲಿ ಕ್ಯಾತ್ ಲ್ಯಾಬಲ್ಲಿ ಒಂದೇ ದಿನದಲ್ಲಿ ವೈರ್ ಹಾಕಿ ಬಲೂನ್ ಹಾಕಿ ಏಂಜೋಪ್ಲಾಸ್ಟಿ, ಸ್ಟೆಂಟಿಂಗ್ ಒಂದು ಇಲ್ಲ ಎರಡು ದಿನದಲ್ಲಿ ಮಾಡಿಬಿಟ್ರೆ ಇಮಿಡಿಯೇಟ್ ಇಂಪ್ರೂವ್ಮೆಂಟ್ ಆಗಿಬಿಡುತ್ತೆ. ಅವರು ಆರಾಮ ನಡ್ಕೊಂಡೇ ಹೋಗ್ತಾರೆ ನಡ್ಕೊಂಡೇ ಹೋಗ್ತಾರೆ. ಸೊ ಈ ಥರ ಸಣ್ಣ ಪ್ರಮಾಣದಲ್ಲಿ ಬ್ಲಾಕ್ ಇದ್ದಾಗ. ನೆಕ್ಸ್ಟ್ ಏನೋ ದೊಡ್ಡ ಪ್ರಮಾಣದಲ್ಲಿ ಬ್ಲಾಕ್ ಇದೆ ಅಂತ ಆದಾಗ ಕಾಲ್ಗಳಲ್ಲಿ ಅಂದರೆ ತೊಡೆಗಳಲ್ಲಿ, ಮೀನ್ಕಂಡದಲ್ಲಿ ಬ್ಲಾಕ್ ಇದ್ದ ಅಂದ ನಾವು ಬೈಪಾಸ್ ಸರ್ಜರಿನೂ ಮಾಡ್ತೀವಿ. ನೀವೆಲ್ಲ ಕೇಳಿರ್ಬೋದು, ಹಾರ್ಟಿಗೆ ಬೈಪಾಸ್ ಮಾಡ್ತಾರೆ. ಅದೇ ಥರ ಕಾಲ್ಗಳಿಗೂ ಬೈಪಾಸ್ ಆಪ್ರೇಷನ್ ಮಾಡಿ ಕಾಲಲ್ಲಿ ಗ್ಯಾಂಗ್ರೀನ್ ಆಗೋದನ್ನು ತಡೆಗಟ್ತೀವಿ. ಸೊ ಈ ಥರ ಎಂಜೋಪ್ಲಾಸ್ಟಿ, ಸ್ಟೆಂಟಿಂಗು, ಬೈಪಾಸ್ ಆಪ್ರೇಷನ್ ಎಲ್ಲ ನಾವು ಮಾಡ್ತೀವಿ. ಆದರೆ ವೆರಿ ಸ ಈ ಎಲ್ಲರಿಗೂ ಬೇಕಂತ ಇಲ್ಲ, ಮೇಜರ್ ಬ್ಲಾಕ್ ಇದ್ದಾಗ ಮಾತ್ರ ಮಾಡ್ತೀವಿ. ಸಣ್ಣ ಪ್ರಮಾಣದ ಬ್ಲಾಕ್ ಇದ್ದಾಗ ಫ ಫಸ್ಟ್ ಸ್ಟಾರ್ಟಿಂಗಲ್ಲಿ ಅದಕ್ಕೆಲ್ಲ ಮೆಡಿಸಿನ್ಸ್ ಇದ್ದಾವೆ. ಈ ರ ಬ್ಲಾಕ್ ಕ್ಲಿಯರ್ ಆಗಲಿಕ್ಕೆ ಮೆಡಿಸಿನ್ಸ್ ಇವೆ, ಅದು ಕೊಟ್ಟು ನೋಡ್ತೀವಿ. ಅದರಲ್ಲಿ ಇಂಪ್ರೂವ್ಮೆಂಟ್ ಆದರೆ ಬೇರೆ ಏನೂ ಬೇಕಾಗೋದಿಲ್ಲ. ಇಲ್ಲ ಅದರಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ಇನ್ನೂ ಜಾಸ್ತಿ ಜಾಸ್ತಿ ಆಗ್ತಾ ಇದ್ದರೆ ಏಂಜಿಯೋಪ್ಲಾಸ್ಟಿ, ಸ್ಟೆಂಟಿಂಗು, ಬೈಪಾಸ್ ಆಪ್ರೇಷನ್ನು ಮತ್ತು ಸ್ಟೆಮ್ ಸೆಲ್ ಥೆರಪಿ ಅಂತೆಲ್ಲ ಹೊಸದಾಗಿ ಎಲ್ಲ ಬಂದಿದೆ. ಆ ಥರದ್ದೆಲ್ಲ ನಾವು ಮಾಡ್ತೀವಿ. ಆದಷ್ಟು ಮಾಡಿ ಗ್ಯಾಂಗ್ರೀನನ್ನು ತಡೆಗಟ್ತೀವಿ, ಕಾಲನ್ನು ಉಳಿಸ್ತೀವಿ.
ಒಟ್ಟು ನಿಮ್ಮ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಚಿಕಿತ್ಸೆಗಳ ಬಗ್ಗೆ ಹೇಳೋದಾದರೆ ಏನೇನು ಚಿಕಿತ್ಸೆಗಳನ್ನ ತಾವು ಕೊಡ್ತೀರಾ ಅಂತ ಹೇಳ್ತೀರಿ?
ನಾನು ಈಗ ಏನು ಹೇಳಿದೆ, ಇದು ಅಪಧಮನಿ ಅಪಧಮನಿಗೆ ಬರುವಂಥ ಇದು ರೋಗಗಳ ಲಕ್ಷಣಗಳು, ಏನೇನು ಟ್ರೀಟ್ಮೆಂಟು, ಏಂಜಿಯೋಪ್ಲಾಸ್ಟಿ, ಸ್ಟೆಂಟಿಂಗು, ಬೈಪಾಸ್ ಅದೆಲ್ಲ ಹೇಳಿದೆ. ಹಾಗೆ ಇದು ಇದೆಲ್ಲ ಅಪಧಮನಿ. ನೆಕ್ಸ್ಟ್ ಇನ್ನೊಂದು ಏನು ಹೇಳಿದೆ, ವೆಯ್ನ್ಸ್ ಅಂತ ಹೇಳಿದೆ. ಅಭಿಧಮನಿ ಅಭಿಧಮನಿ ಅಭಿಧಮನಿಗೆ ಉಂಟಾಗುವ ರೋಗದಲ್ಲಿ ಫಸ್ಟ್ ಅಂದರೆ ಯಾವುದಂದರೆ ವೆರಿಕೋಸ್ ವೆಯ್ನ್ಸ್ ಅಂತ ಹೇಳಿರ್ಬೋದು.
ಅಭಿಧಮನಿ. ಹ್ಞೂ
ವೆರಿಕೋಸ್ ವೆಯ್ನ್ಸು ಮತ್ತು ಹಾಗೆ deep vein thrombosis, D V T ಅಂತ ಹೇಳ್ತೀವಿ. ಸೊ ಆ ಥರ ಪೇಷಂಟ್ಸ್ ಬಂದಾಗನೂ ನಾವು ಅದಕ್ಕೆ ಟ್ರೀಟ್ಮೆಂಟ್ ಇದೆ. ಆದರೆ ಅದು ಬೇರೆ, ಇದು ಬೇರೆ. ನಾನು ಇವತ್ತೇನು ಗ್ಯಾಂಗ್ರೀನ್ ಹೇಳಿದೆ, ಗ್ಯಾಂಗ್ರೀನಿಂದ ಕಾಲು ಕಳ್ಕೊಂಬಿಡ್ತಾರೆ. ಆದರೆ ಈ ವೆರಿಕೋಸ್ ವೆಯ್ನ್ಸ್ ಆಗಲಿ, ಡಿ ವಿ ಟಿಯಿಂದ ಆಗಲಿ, ಅದರಲ್ಲಿ ಗ್ಯಾಂಗ್ರೀನ್ ಎಲ್ಲ ಆಗಿ ಕಾಲು ಕಳ್ಕೊಳ್ಳೋ ಪರಿಸ್ಥಿತಿ ಏನು ಬರೋದಿಲ್ಲ. ಅದು ಮತ್ತು ಈ ಬೀಡಿ ಸಿಗರೇಟಿಗೆ ಅದಕ್ಕೇನು ಕನೆಕ್ಷನ್ ಇಲ್ಲ, ಮತ್ತು ಕಾಲಿಗೂ ಮತ್ತು ಹಾರ್ಟಿಗೂ ಕನೆಕ್ಷನ್ ಇದೆ, ಆ ಥರದ್ದೆಲ್ಲ ಏನು ಇರೋದಿಲ್ಲ. ಸೊ ಅದಕ್ಕೆ ವೆರಿಕೋಸ್ ವೆಯ್ನ್ಸ್ ಅಂತ ಹೇಳ್ತೇವೆ. ವೆರಿಕೋಸ್ ವೆಯ್ನ್ಸು ಅದೇ ಬೇರೆ, ಇದು ಗ್ಯಾಂಗ್ರೀನೇ ಬೇರೆ.
ತಾವೀಗ ವೆರಿಕೋಸ್ ವೇನ್ಸ್ ಅಂತ ಹೇಳಿದ್ರಿ ಸರ್, ಅದ್ರ ಕುರಿತಾಗಿ ತಾವು ವೆರಿಕೋಸ್ ವೇನ್ಸ್ ಅಂದರೆ ಏನು ಅಂತ ಹೇಳ್ತೀರಿ, ಯಾವ ಸಮಯದಲ್ಲಿ ಇದು ಬರಬಹುದು ಅಂತ?
ಹಾಂ ವೆರಿ ಹಾಂ ವೆರಿಕೋಸ್ ವೆಯ್ನ್ಸ್ ಅಂದರೆ ಕಾಲಲ್ಲಿ ಚರ್ಮದ ಅಡಿ ಚರ್ಮದ ಅಡಿ ಏನು ನೀವು ಕಾಣಿಸ್ತಾ ಇರ್ಬೋದು ನಮ್ಮ ನರಗಳು. ಈಗ ಏನಾದರೂ ನೀವು ಆಸ್ಪತ್ರೆ ಹೋದಾಗ, ಯಾವುದೋ ಕ್ಲಿನಿಕ್ ಹೋದಾಗ ಏನಾದರೂ ಒಂದೊಂದು ಟೈಮ್ ಗ್ಲೂಕೋಸ್ ಎಲ್ಲ ಹಾಕ್ಸ್ಕೊಂಬರ್ತೀರ. ಆವಾಗ ಹಾಕಿದಾಗ ಸೂಜಿ ಹಾಕ್ತಾರೆ. ಆ ನರಗಳು ನೀವು ಕ ನಾಡಿ ನೋಡಿರ್ತೀರ, ಅದು ಸ್ಟ್ರೈಟ್ ಇರುತ್ತೆ, ಸೀದಾ ಇರುತ್ತೆ. ಅದು ಈ ಕಾಲುಗಳಲ್ಲಿ ಏನಾಗುತ್ತೆ, ಅದೊಂಥರ ಅಂಕು ಡೊಂಕಾಗ್ಬಿಡುತ್ತೆ. ಅಂಕು ಡೊಂಕಾಗಿ ಉಬ್ಬು ಬಿಡುತ್ತೆ, ಚರ್ಮದ ಅಡಿ ಕಾಣಿಸ್ಕೊಳ್ಳುತ್ತೆ, ಹಸ್ರು ನರ ಹಸ್ರು ನರ ಅಂತ ಕಾಣಿಸ್ಕೊಳ್ಳುತ್ತೆ. ಅದರಿಂದ ಏನಾಗುತ್ತೆ, ಆ ನರಗಳು ಓಪನ್ ಆಗಿ ಬ್ಲೀಡಿಂಗ್, ರಕ್ತಸ್ರಾವ ಆಗ್ಬೋದು. ಕೆಳಗಡೆ ಮೀನು ಖಂಡದ ಕೆಳಗಡೆ ಎಲ್ಲ ಬ್ಲ್ಯಾಕ್ ಕಪ್ ಕಪ್ ಆಗುತ್ತೆ, ಮತ್ತು ಕಾಲೆಲ್ಲ ಊದ್ಕೊಳ್ಳುತ್ತೆ, ಮತ್ತು ಒಂದೊಂದು ಟೈಮ್ ಕಪ್ ಕಪ್ಪಾಗಿ ತುರ್ಕೆ ಎಲ್ಲ ಬಂದು ಓಪನ್ ಆಗಿ ಗಾಯಗಳೆಲ್ಲ ಆಗ್ತವೆ. ಅದಕ್ಕೆಲ್ಲ ನಾವು ವೆರಿಕೋಸ್ ವೆಯ್ನ್ಸ್ ಅಂತ ಹೇಳ್ತೀವಿ.
ಈ ವೆರಿಕೋಸ್ ವೇನ್ಸ್ ಬರಲಿಕ್ಕೆ ಕಾರಣ ಏನು ಅಂತ ಹೇಳ್ತೀರಿ ಸರ್?
ಕಾರಣ ಅಂದರೆ ಜಾಸ್ತಿ ಹೊತ್ತು ನಿಂತು ಕೆಲಸ ಮಾಡೋರಿಗೆ ಬರುತ್ತೆ. ಯೂಶ್ವಲಿ ಈ ಥರ ನಮ್ಮ ಕಾಲೇಜ್ಗಳಲ್ಲಿ ಅಧ್ಯಾಪಕರು ಆಗಿರ್ಬೋದು, ನಮ್ಮ ಸ್ಕೂಲಲ್ಲಿ ಟೀಚರ್ಸು, ಮತ್ತು ನಮ್ಮ ಇದು ಅಂಗಡಿ ದಿನಸಿ ಅಂಗಡಿಯಲ್ಲಿ ನಿಂತು ಕೆಲಸ ಮಾಡೋರು, ಮತ್ತು ಹಾಗೆ ಪೊಲೀಸ್ ನಿಂತು ಟ್ರಾಫಿಕಲ್ಲಿ ನಿಂತ್ಕೊಂಡು ಕೆಲಸ ಮಾಡೋರು, ಸೊ ನೀ ನಮ್ಮ ಬಸ್ಸಲ್ಲಿ ಕಂಡಕ್ಟರ್ಸು, ಸೊ ಈ ಥರ ಜಾಸ್ತಿ ಹೊತ್ತು ನಿಂತು ಕೆಲಸ ಮಾಡೋರಿಗೆ ಈ ಥರ ವೆರಿಕೋಸ್ ವೆಯ್ನ್ಸ್ ರಿಸ್ಕ್ ಜಾಸ್ತಿ ಇರುತ್ತೆ. ವೆರಿಕೋಸ್ ವೆಯ್ನ್ಸ್ ಬರೋ ರಿಸ್ಕ್ ಜಾಸ್ತಿ ಇರುತ್ತೆ.
ತಾವು ಗ್ಯಾಂಗ್ರೀನಲ್ಲಿ ಹೇಳಿದ್ರಿ, ತುಂಬ ವರ್ಷಗಳ ನಂತರವಾಗಿ ಇದು ಕಾಣಿಸ್ಕೊಳ್ಳುತ್ತೆ, ಹತ್ತು ವರ್ಷ ಹನ್ನೆರಡು ವರ್ಷದ ನಂತರ.
ಹೌದು,
ಈ ವೆರಿಕೋಸ್ ವೇನ್ಸ್ ಯಾವ ಟೈಮಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತೀರಿ?
ಇದು ವೆರಿಕೋಸ್ ವೆಯ್ನ್ಸು ಹಾಗೆ, ಇದು ಹಾಗೆ ತುಂಬ ಟೈಮ್ ಬೇಕಾಗುತ್ತೆ. ಒಂದು ಐದರಿಂದ ಹತ್ತು ವರ್ಷ ಬೇಕು ಸ್ಟಾರ್ಟ್ ಆಗಿ ಈ ಥರ ಎಲ್ಲ ಕಾಣಿಸ್ಕೊಳ್ಳಿಕ್ಕೆ. ಸೊ ಫ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಬಂದಾಗ ನಾವು ಮೆಡಿಸಿನ್ ಆಗಲಿ ಸಾಕ್ಸ್ ಸ್ಟಾಕಿಂಗ್ಸ್ ಆಗಿ ಕೊಟ್ಟರೆ ಅದು ಕ್ಯೂರ್ ಆಗಿಬಿಡುತ್ತೆ. ಒಂದೊಂದು ಟೈಮ್ ವೆರಿಕೋಸ್ ವೆಯಿನ್ಸ್ ಫ್ಯಾಮಿಲಿಯಲ್ಲೂ ಇರುತ್ತೆ. ಈಗ ಅಪ್ಪ ಅಮ್ಮನಿಗೆ ಎಲ್ಲ ಇದ್ದ ಅಪ್ಪ ಅಮ್ಮನಿಗಿದ್ದರೆ ಇಲ್ಲ ಅವರ ಅಕ್ಕ ತಂಗಿಗಿದ್ದರೆ ಇವರಿಗೂ ಬರೋ ಚಾನ್ಸ್ ಇರುತ್ತೆ. ಫ್ಯಾಮಿಲಿ ಫ್ಯಾಮಿಲಿ ಹಿಸ್ಟ್ರಿನೂ ಇರುತ್ತೆ ಈ ವೆರಿಕೋಸ್ ವೆಯಿನ್ಸಿಗೆ.
ಇದಕ್ಕೆ ಸರಿಯಾದ ಚಿಕಿತ್ಸೆಗಳ ಬಗ್ಗೆ ಹೇಳೋದಾದ್ರೆ ಸರ್?
ಈಗ ಚಿ ಅವರು ಲಾಸ್ಟ್ ಸ್ಟೇಜಿಗೆ ಬಂದರೆ ಮಾತ್ರ ಇದಕ್ಕೆ ಆಪ್ರೇಷನ್ ಅಥವಾ ಲೇಸರ್ ಟ್ರೀಟ್ಮೆಂಟ್ ಬೇಕಾಗತ್ತೆ. ಈಗ ತುಂಬ ಫಸ್ಟ್ ಸ್ಟೇಜಲ್ಲೇನೋ ಬಂದರೆ ಇದಕ್ಕೆ ನಾವು ಸ್ಪೈಡರ್ ವೈನ್ಸ್ ಅಂತ ಹೇಳ್ತೀವಿ. ಚರ್ಮದ ಅಡಿ ಒಂಥರ ಜೇಡರ ಜೇಡರದ ಕಾಲು ಏನು ಕಾಣಿಸ್ತಾ ಇರುತ್ತೆ, ಹಸಿರು ಹಸಿರು ನರ ತೊಡೆಯಲ್ಲಿ ಮೀನು ಕಂಡದ ಚರ್ಮದ ಅಡಿಯೆಲ್ಲ ಕಾಣಿಸ್ಕೊತಿರುತ್ತೆ. ಸೊ ಆ ಥರ ಬಂದಾಗ ನಾವು ಅವ್ರದ್ದು ಇದು ಕೇಳ್ತೇವೆ, ನಿಮ್ಮದು ಆಕ್ಯುಪೇಷನ್ ಏನಿದೆ, ಏನು ಕೆಲಸ ಮಾಡ್ತೀರಾ, ನಿಂತು ಕೆಲಸ ಮಾಡ್ತೀರಾ, ಆ ಥರ ಇದು ಸ್ವಲ್ಪ ಅವಾಯ್ಡ್ ಮಾಡಿ, ಜಾಸ್ತಿ ನಿಂತ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ, ಮಧ್ಯೆ ಮಧ್ಯೆ ಕೂತ್ಕೊಳ್ಳಿ. ಮತ್ತು ಏನಾದರೂ ಇಲ್ಲ ನಮ್ಗೆ ನಿಂತ್ಕೊಂಡು ಕೆಲಸ ಮಾಡಲೇಬೇಕಂತಿದ್ದಾಗ ಅವರಿಗೆ ಕಾಲು ಚೀಲ ಕೊಡ್ತೀವಿ, ಸ್ಟಾಕಿಂಗ್ಸ್ ಅಂತ. ಅದು ಪಾದದಿಂದ ತೊಡೆವರೆಗೆ ಬರುತ್ತೆ. ಆ ಥರ ಆ ಥರ ಎಲ್ಲ ಹಾಕೊಂಡ್ರೆ, ಹಗ್ಲೊತ್ತು ಹಾಕೊಂಡ್ರೆ ಈ ವೆರಿಕೋಸ್ ವೈನ್ ಬರೋದನ್ನು ತಡೆಗಟ್ಬೋದು.
ಆವಾಗಲೇ ಡಿ ವಿ ಟಿ ಅಂತ ಹೇಳಿದ್ರೆ ಸರ್, ಆ ಕುರಿತಾಗಿ ತಾವೇನು ಹೇಳ್ತೀರಿ?
ಹಾಂ, ಡಿ ವಿ ಟಿ ಅಂದರೆ ಇದು ಇದೆ, ಇದು ಏನು ವೆರಿಕೋಸ್ ವೈನ್ಸ್ ಹೇಳಿದೆ ಅಲ್ಲ, ಆ ವೆರಿಕೋಸ್ ವೈನ್ಸು ಚರ್ಮದ ಅಡಿ ಬರೋ ರಕ್ತನಾಳಗಳಿಗೆ ರೋಗ ಇದು. ಡಿ ವಿ ಟಿ ಅಂದರೆ ಏನು? ಮಾಂಸದ ಅಡಿ, ಮಾಂಸದ ಒಳಗೆ ಇರುವ ಅಭಿಧಮನಿ, ಅಶುದ್ಧ ರಕ್ತನಾಳದಲ್ಲಿ ಬ್ಲಾಕ್, ರಕ್ತನಾಳ ಬ್ಲಾಕ್ ಆದಾಗ D V T, deep vein thrombosis ಅಂತ ಹೇಳ್ತೀವಿ.
ಹ್ಞೂ ಅದನ್ನು ಯಾವ ರೀತಿ ಕಂಡುಹಿಡಿತೀರಾ ಸರ್ ಅದನ್ನು?
ಅದು ಈಗ ಅದು ಒಂಥರ ಈ ಥರ ಸಡನ್ನಾಗಿ ಬಂದ್ಬಿಡುತ್ತೆ.
ಹಾಂ,
ಈಗ ಒಂದು ನಿನ್ನೆ ಆರಾಮಾಗಿರ್ತಾರೆ, ಇವತ್ತೇನೋ ಸಡನ್ನಾಗಿ ನನ್ನ ಕಾಲೆಲ್ಲ ಊದ್ಕೊಂಡ್ಬಿಡ್ತು, ತುಂಬ ನೋವು. ಕಾಲು ಊತ ಅಂದರೆ ಏನದು, ಪಾದದಿಂದ ಹೊಟ್ಟೆವರೆಗೂ ಫುಲ್ಲು ಊದ್ಕೊಂಡ್ಬಿಡುತ್ತೆ. ಊದ್ಕೊಂಡಾಗ ಅವ್ರಿಗೆ ನಡೀಲಿಕ್ಕಾಗಲ್ಲ, ತುಂಬ ನೋವಿರುತ್ತೆ, ಒಂಥರ ಚರ್ಮ ಎಲ್ಲ ಒಂಥರ ಶೈನಿ ಶೈನಿ ಇರುತ್ತೆ. ಈ ಕಾಲು ಆ ಕಾಲು ಕಂಪೇರ್ ಮಾಡಿದ್ರೆ ಎರಡರಿಂದ ಮೂರು ಪಟ್ಟು ಊದ್ಕೊಂಡಿರುತ್ತೆ. ಸೊ ಊದ್ಕೊಂಡಾಗ ನಮಗೆ ನೋಡಿದಾಗಲೇ ಗೊತ್ತಾಗುತ್ತೆ ಇದು ಡೀಪ್ ವೇನ್ ಥ್ರಾಂಬೋಸಿಸ್ ಇರ್ಬೋದು ಅಂತ. ಮತ್ತು ಹಾಗೆ ಸ್ಕ್ಯಾನ್ ಮಾಡಿಸ್ತೀವಿ. ಸ್ಕ್ಯಾನ್ ಮಾಡಿದಾಗ ಬ್ಲಡ್ ಕ್ಲಾಟ್ ಇದೆ, ರಕ್ತ ಹೆಪ್ಪುಗಟ್ಟಿದೆ ಅಭಿಧಮನಿ ಒಳಗೆ, ಅಂದರೆ ಚರ್ಮದ ಅಡಿ ಇದು ಮಾಂಸದ ಒಳಗಿರುವ ಅಭಿಧಮನಿ ಬ್ಲಾಕ್ ಆಗಿದೆ ಅಂತ ಕನ್ಫರ್ಮ್ ಆದಮೇಲೆ ನಾವು ಅದಕ್ಕೆ ಕರಗಲಿಕ್ಕಂತ ಟ್ರೀಟ್ಮೆಂಟ್ ಇಂಜೆಕ್ಷನ್ಸ್ ಎಲ್ಲ ಕೊಡ್ತೀವಿ.
ತಾವು ಹೇಳೋ ಪ್ರಕಾರವಾಗಿ ಏನೇ ಕಾಯಿಲೆಗಳು ಬಂದ್ರೂ ಚಿಕಿತ್ಸೆ ಅಂತೂ ಇದ್ದೇ ಇರುತ್ತೆ.
ಹಾಂ, ಚಿಕಿತ್ಸೆ ಅಂತೂ ಇದೆ.
ಹ್ಞೂ
ಆದಷ್ಟು ಬೇಗ ಜನರು ಆದಷ್ಟು ಬೇಗ ನಮ್ಮ ಹತ್ರ ಬಂದು ಸಲಹೆ ಕಟ್ ತಗೊಂಡು ಇದು ನಮ್ಮದು ಈ ಕಾಲೆಲ್ಲ ಕಳ್ಕೊಳ್ಳೋದನ್ನು ತಡೆಗಟ್ಟಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಗ್ಯಾಂಗ್ರೀನ್ ಎಲ್ಲ ಆದಾಗ ಕಾಲು ಕಟ್ ಮಾಡೋ ಪರಿಸ್ಥಿತಿ ಬಂದ್ಬಿಡುತ್ತೆ.
ಹ್ಞೂ
ಸೊ ಸೊ ಗ್ಯಾಂಗ್ರೀನ್ ಬರೋ ಮುಂಚೆ ಅವ್ರಿಗೆ ಟೈಮ್ ಇದೆ, ಅವರಿಗೆ ಟೈಮ್ ಇದೆ, ಒಂದು ಮೂರ್ನಾಲ್ಕು ವರ್ಷ ಟೈಮ್ ಇದೆ. ಆವಾಗ ನಿರ್ಲಕ್ಷ್ಯ ಮಾಡಬಾರ್ದು. ಆದಷ್ಟು ಬೇಗ ವೈದ್ಯರನ್ನು ಭೇಟಿ ಮಾಡಿ ಏನಂತ ಕಂಡು ಹಿಡಿದು ನಮ್ಮಲ್ಲಿ ಬಂದರೆ ನಾವು ಇದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಕಾಲು ಆಂಪುಟೇಷನ್ ಅಂತ ಹೇಳಿ, ಈಗ ಕಾಲು ಕಟ್ ಮಾಡಿಬಿಟ್ರೆ ಆ ಒಂದು ಒಂದು ಫ್ಯಾಮಿಲಿಯಲ್ಲಿ ಯಾರು ಪುರುಷ ಇರ್ತಾನೆ, ಮ ಗಂಡಸು ಇರ್ತಾರೆ, ಒಂದು ಕಾಲು ಮ ಕಟ್ ಮಾಡಿಬಿಟ್ರೆ ಅವನದೊಂದು ಜಾಬೇ ಹೋದಾಗೆ ಸಾಬ್ ಅವನನ್ನೇ ಎಲ್ಲ ಅಳವಡಿಸ್ಕೊಂಡು ಫ್ಯಾಮಿಲಿನೇ ಫುಲ್ ಫ್ಯಾಮಿಲಿನೇ ಅವರಿಗೆ ಕಷ್ಟ ಆಗ್ಬಿಡುತ್ತೆ ಜೀವನಕ್ಕೆ.
ಹ್ಞೂ ಹೌದು. ಹೌದು.
ಸೊ ಆದ್ದರಿಂದ ಕಾಲು ಉಳಿಸ್ಬೇಕು, ಈ ಗ್ಯಾಂಗ್ರೀನ್ ಬರೋದನ್ನು ತಡೆಗಟ್ಟಬೇಕು. ಆದಷ್ಟು ಜನರಲ್ಲಿ ನಾನು ಏನು ಮನವಿ ಮಾಡ್ತೀವಿ, ಅವ್ರು ಏನೇನು ಹ್ಯಾಬಿಟ್ಸ್ ಇದೆ, ಮೇನ್ ಅಂದರೆ ಸ್ಮೋಕಿಂಗು, ಬೀಡಿ ಅದನ್ನೆಲ್ಲ ಬಿಟ್ಟುಬಿಡಬೇಕು, ತಂಬಾಕನ್ನು ಬಿಟ್ಟುಬಿಡಬೇಕು. ಆವಾಗಲೇ ತಂಬಾಕಿಂದ ಬರೇ ಎಲ್ಲರಿಗೂ ಗೊತ್ತಿರುತ್ತೆ, ಇದು ಹಾರ್ಟ್ ಅಟ್ಯಾಕ್ ಆಗ್ಬೋದು, ಸ್ಟ್ರೋಕ್ ಆಗ್ಬೋದು, ಇಲ್ಲ ಕ್ಯಾನ್ಸರ್ ಆಗ್ಬೋದು ಅಂತ ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತು. ಆದರೆ ಕಾಲು ಬಂದು ಗ್ಯಾಂಗ್ ಕಾಲಲ್ಲಿ ಗ್ಯಾಂಗ್ರೀನ್ ಆಗಿ ಕಾಲು ಕಟ್ ಮಾಡೋ ಪರಿಸ್ಥಿತಿ ಬರುತ್ತೆ, ಬರೋ ಚಾನ್ಸ್ ಇರುತ್ತೆ, ರಿಸ್ಕ್ ಇದೆ. ಸೊ ಅದನ್ನು ತಡೆಗಟ್ಟಬೇಕು.
ಸರ್, ಈ ಒಂದು ವೆರಿಕೋಸ್ ವೆನ್ಸ್ ಬಗ್ಗೆ ಹೇಳ್ತಾ ಇದ್ರಿ, ಇದಕ್ಕೆ ಈಗ ಇತ್ತೀಚಿನ ದಿನದಲ್ಲಿ ಇರ್ತಕ್ಕಂಥ ಚಿಕಿತ್ಸೆಗಳ ಬಗ್ಗೆ ಲೇಟೆಸ್ಟ್ ಆಗಿ ಏನೇನಿದೆ ಅಂತ ಹೇಳ್ತೀರಿ?
ಈಗ ವೆರಿಕೋಸ್ ವೆನ್ಸ್ ಮೊದಲು ಆಪ್ರೇಷನ್ ಮಾಡ್ತಾಯಿದ್ರು. ಆಪ್ರೇಷನ್ನಲ್ಲೇ ಈ ವೆರಿಕೋಸ್ ವೆನ್ಸ್ ಏನು ರಕ್ತನಾಳಗಳು ಉಬ್ಬುದು, ಅದರಲ್ಲಿ ಬ್ಲಡ್ ರಿವರ್ಸ್ ಬರ್ತಾ ಇರುತ್ತೆ. ಬ್ಲಡ್ ಕ್ಲಾಟ್ ರಕ್ತ ಏನೋ ಹೆಬ್ಗಟ್ಟಿ ಹೆಬ್ಗಟ್ಟಿ ಬ್ಲಾಕ್ ಆಗಿರೋದಿಲ್ಲ, ಅದ್ರಲ್ಲಿ ಬ್ಲಡ್ ರಿವರ್ಸ್ ಬರ್ತಾ ಇರುತ್ತೆ. ಈ ರಿವರ್ಸ್ ಬರೋದನ್ನು ನಾವು ಬ್ಲಾಕ್ ಮಾಡೋದು. ಮೊದಲೇನು ಮಾಡ್ತಾಯಿದ್ರು, ಒಂದು ಹದಿನೈದು ಇಪ್ಪತ್ತು ವರ್ಷ ಹಿಂದೆ ಆಪ್ರೇಷನ್ ಓಪನ್ ಮಾಡಿ ಬ್ಲಾಕ್ ಮಾಡ್ತಾಯಿದ್ರು. ಎಲ್ಲೆಲ್ಲಿ ಕಾಲಲ್ಲಿ ಎಲ್ಲೆಲ್ಲಿ ರಕ್ತನಾಳ ಈ ರಿವರ್ಸ್ ಬರ್ತಾ ಇದೆ, ರಿಟರ್ನ್ ಬರ್ತಾ ಇದೆ, ಈ ಅಶುದ್ಧ ರಕ್ತ ವಾಪಸ್ ಹಾರ್ಟಿಗೆ ಹೋಗಬೇಕು, ಅದು ರಿವರ್ಸ್ ವಾಪಸ್ ಹಾರ್ಟಿಂದ ಎಲ್ಲ ಕೆಳಗಡೆ ಇಳೀತಾ ಇರುತ್ತೆ. ಸೊ ಆ ರಿವರ್ಸ್ ಬರೋದನ್ನು ಬ್ಲಾಕ್ ಮಾಡಬೇಕು. ಒಂದು ಹೊಟ್ಟೆ ತೊಡೆ ಜಂಕ್ಷನ್ ಇರುತ್ತೆ, ಮತ್ತು ಹಾಗೆ ಮೀನ್ಖಂಡದಲ್ಲಿ ಒಂದು ಮೂರ್ನಾಲ್ಕು ಕಡೆ ರಿವರ್ಸ್ ಬರ್ತಾ ಇರುತ್ತೆ. ಈ ರಿವರ್ಸ್ ಬರೋದನ್ನು ಬ್ಲಾಕ್ ಮಾಡೋದು ಮೊದಲು ಶಸ್ತ್ರಚಿಕಿತ್ಸೆ ಮಾಡ್ತಾ ಇದ್ವಿ, ಅಂದರೆ ಓಪನ್ ಮಾಡಿ ಬ್ಲಾಕ್ ರಿವರ್ಸ್ ಬರೋದನ್ನು ಬ್ಲಾಕ್ ಮಾಡ್ತಾ ಇದ್ವಿ. ಈಗೀಗ ಈಗ ರೀಸೆಂಟಾಗಿ, ಅಂದರೆ ರೀಸೆಂಟ್ ಅಂದರೆ ಒಂದು ಹನ್ನೆರಡು ಹದಿನೈದು ವರ್ಷ ಆಯ್ತು ಈಗ, ಅದು ನಾವು ಲೇಸರ್ ಮೂಲಕ ಮಾಡ್ತಾ ಇದ್ದೀವಿ. ಎಲ್ಲೂ ಓಪನ್ ಇರೋದಿಲ್ಲ, ಎಲ್ಲೂ ಗಾಯ ಇರೋದಿಲ್ಲ, ಬರೀ ಸೂಜಿಯಲ್ಲೇ ಸೂಜಿ ಹಾಕಿಬಿಟ್ಟು ಅದರೊಳಗೆ ಲೇಸರ್ ಫೈಬರ್ ಹಾಕಿ ಆ ರಿವರ್ಸ್ ಬರೋದನ್ನು ಬ್ಲಾಕ್ ಮಾಡ್ತೀವಿ. ಸೊ ಇದು ಡೇ ಕೇರ್ ಸರ್ಜರಿ ಅಂತ ಹೇಳ್ಬೋದು. ಬೆಳಗ್ಗೆ ಬಂದರೆ ಮಧ್ಯಾಹ್ನ ಮಾಡಿಸ್ಕೊಂಡು ರಾತ್ರಿ ಮನೆಗೆ ಹೋಗ್ಬೋದು. ಹಾಗೆ ನಡ್ಕೊಂಡು ಬರ್ತಿದ್ರು ಹಾಗೆ ನಡ್ಕೊಂಡು ಹೋಗ್ತಾರೆ. ಸೊ ಇದೊಂದು ಲೇಟೆಸ್ಟ್ ಥೆರಪಿ, ಲೇಸರ್ ಚಿಕಿತ್ಸೆ ಲೇ ವೆರಿಕೋಸ್ ವೇನ್ಸ್ಗೆ. ಅದೇ ಥರ ಡಿ ವಿ ಟಿಗೂ ಥ್ರಾಂಬಲೈಸಿಸ್ ಅಂತ ಲೇಟೆಸ್ಟ್ ಚಿಕಿತ್ಸೆ ಬಂದಿದೆ. ಅದ್ರಲ್ಲಿ ಕರ್ಗಿಸೋದು, ಆಪ್ರೇಷನ್ ಇಲ್ಲದೇ ಇಂಜೆಕ್ಷನ್ ಎಲ್ಲ ರಕ್ತನಾಳಕ್ಕೆ ಡೈರೆಕ್ಟಾಗಿ ಇಂಜೆಕ್ಷನ್ ಕೊಟ್ಟು ಎಲ್ಲಿ ಬ್ಲಾಕ್ ಆಗಿದೆ ಅದನ್ನು ಕರಗಿಸೋದು, ಆ ಥರದ್ದಿದೆ. ಹಾಗೆ ಏಂಜೋಪ್ಲಾಸ್ಟಿ, ಸ್ಟೆಂಟಿಂಗ್ ಅದೆಲ್ಲ ಈ ಲೇಟೆಸ್ಟ್ ಚಿಕಿತ್ಸೆ ಏನಿದೆ ಎಲ್ಲ ಸೂಜಿ ಮೂಲಕನೇ ಆಗುತ್ತೆ. ಅದಕ್ಕೆ ನಾವು ಪರ್ಕ್ಯುಟೇನಿಯಸ್ ಅಂತ ಹೇಳ್ತೀವಿ. ಸೊ ಜಾಸ್ತಿ ದಿನ ಇರೋದು ಬೇಡ ಪೇಷಂಟ್ಸ್ಗಳಿಗೆ, ರೋಗಿಗಳಿಗೆ. ಒಂದು ಇಲ್ಲ ಎರಡು ದಿವಸದಲ್ಲೇ ಮಾಡಿ ಕಳಿಸ್ಬಿಡ್ತೀವಿ. ಸೊ ಈ ಥರ ಎಲ್ಲ ಲೇಟೆಸ್ಟ್ ಏನೇನು ಟೆಕ್ನಿಕ್ಸ್ ಇದೆ, ಏನೇನು ಶ ಚಿಕಿತ್ಸೆ ಇದೆ, ನಾವು ಇಲ್ಲಿ ಸಹ್ಯಾದ್ರಿ ನಾರಾಯಣದಲ್ಲಿ ಲಾಸ್ಟ್ ಹದಿಮೂರು ವರ್ಷದಿಂದ ಮಾಡ್ತಾ ಬಂದಿದ್ದೀವಿ. ಸೊ ರೋಗಿಗಳಿಗೆ ನಾನು ಏನು ಮನವಿ ಮಾಡ್ತೀನಿ, ಈ ಥರ ಎಲ್ಲ ಇದ್ದಾಗ ನಮ್ಮಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡು ಹೋಗ್ಬೋದು.
ತಾವು ಇದುವರೆಗೂ ಗ್ಯಾಂಗ್ರೀನ್ ಮತ್ತು ರಕ್ತನಾಳ ಈ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ ಸರ್. ಈ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ನಮ್ಮ ಆಕಾಶವಾಣಿ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ, ಧನ್ಯವಾದ.
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆರೋಗ್ಯವಾಣಿ ಕಾರ್ಯಕ್ರಮವನ್ನು ಕೇಳಿದಿರಿ.
ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಬೆಂಗಳೂರಿನ ನಾರಾಯಣ ಹೃದಯಾಲಯದ ಒಂದು ಅಂಗಸಂಸ್ಥೆಯಾಗಿದ್ದು, ಪ್ರಸ್ತುತ ಇನ್ನೂರ ಐವತ್ತು ಹಾಸಿಗೆಗಳ ವ್ಯವಸ್ಥೆಯಿದ್ದು, ಇದರೊಂದಿಗೆ ಎರಡು ಕ್ಯಾತ್ ಲ್ಯಾಬ್ಗಳು, ನ್ಯೂರೋ ನ್ಯಾವಿಗೇಷನ್, ಡಯಾಲಿಸಿಸ್ ಘಟಕ, ರಕ್ತನಿಧಿ, ಲ್ಯಾಬೊರೇಟರ್, ಔಷಧಾಲಯ, ತುರ್ತು ಸೇವೆ ಹಾಗೂ ಆಧುನಿಕ ಆಪರೇಷನ್ ಥಿಯೇಟರ್ಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು.
ಇದುವರೆಗೆ ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಿ ಮಹೇಶ್ ಎಚ್ಎಂ, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.